ಇದೇನಪ್ಪ ಇವರು ಫುಲ್ ಉಲ್ಟಾ ಹೇಳ್ಕೊಡ್ತಿದ್ದಾರೆ, ಹೆಲ್ತ್ ವರ್ಕ್ಶಾಪ್ ಅಂತ ಹೆಸರು ಕೊಟ್ಬಿಟ್ಟು ಅಂತೀರಾ? ಊಟವನ್ನ ಕುಡಿಬೇಕು, ನೀರಿನ್ ಊಟವನ್ನ ಕುಡೀರಿ, ನೀರನ್ನ ತಿನ್ನಿರಿ. ಯಾಕೆ ಊಟನ ಕುಡಿಬೇಕು ಅಂತ, ಊಟನ ಯಾಕೆ ಕುಡಿಬೇಕು ಅಂತ ಹೇಳಿದ್ರೆ, ನಾವೇನ್ ಫುಡ್ ನ ತಗೊಂಡಿರ್ತೀವಿ ಬಾಯಿ ಒಳಗಡೆ ನಾವ್ ಅದನ್ನ ಕಂಪ್ಲೀಟ್ ಲಿಕ್ವಿಡ್ ಆಗಿ ಮಾಡೋವರೆಗೂ ನನ್ನ ಸಲೈವ ಜೊತೆ, ಸಲೈವ ಅಂದ್ರೆ ನಾನ್ ಸಲೈವ ಅನ್ನೋ ವರ್ಡ್ ನ ಯೂಸ್ ಮಾಡ್ತೀನಿ, ಲಾಲಾರಸ, ನನ್ನ ಲಾಲಾರಸದ ಜೊತೆ ಮಿಕ್ಸ್ ಆಗಿ ಆ ಫುಡ್ ಕಂಪ್ಲೀಟ್ ಲಿಕ್ವಿಡ್ ಆದ್ಮೇಲೆ ಅದು ಒಳಗ್ ಹೋಗ್ಬೇಕು. ಸೊ ಅದು ಊಟನ ತಿನ್ನೋದು ಅಂತ ಹೇಳಿದ್ರೆ.
ಇವ್ರು ಎಲ್ಲಿದಾರೆ ರೀ? ಇವ್ರು ಒಳಗದಾರ.
ಇನ್ನ ನೀರನ್ನ ಕುಡಿಯೋದು ಅಂತ ಹೇಳಿದ್ರೆ, ಬೇರೆ ಫಸ್ಟ್ ಸೆಷನ್ ಅಲ್ಲಿ ಗಣೇಶ್ ಸರ್ ಎಕ್ಸ್ಪ್ಲೈನ್ ಮಾಡಿದ್ರು, ರೈಟ್? ನೀರನ್ನ ಕೂತ್ಕೊಂಡು ಗುಟ್ಕು ಗುಟ್ಕಾಗಿ ಕುಡಿಬೇಕು ಅಂತ. ಅಂದ್ರೆ ಅಲ್ಲೂ ಕೂಡ ನಾನು ನೀರನ್ನ ಕಂಪ್ಲೀಟ್ ನನ್ನ ಸಲೈವ ಜೊತೆ ಮಿಕ್ಸ್ ಮಾಡಿ ನಾನು ನುಂಗ್ಬೇಕು. ಸೊ ಹೀಗೆ ನಾನು ಊಟ ಮತ್ತೆ ನೀರನ್ನ ಕುಡಿಬೇಕು. ಎಲ್ಲಾ ಕಡೆನೂ ಸಲೈವ ಅಂತ ಹೇಳ್ತಾ ಇದ್ದೀರಿ, ಎಲ್ಲಾ ಕಡೆನೂ ಲಾಲಾರಸ ಅಂತ ಹೇಳ್ತಾ ಇದ್ದೀನಿ. ಹಂಗಾದ್ರೆ ಏನು ಅಷ್ಟೊಂದು ಇಂಪಾರ್ಟೆನ್ಸ್ ಇದೆಯಾ ನನ್ನ ಲಾಲಾರಸದಲ್ಲಿ? ಅದ್ರದ್ದೇನು ಮಹತ್ವ ನೋಡ್ತಾ ಹೋಗೋಣ. ಸೊ ಲಾಲಾರಸ ಏನ್ ಮಾಡ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ಕಂಪ್ಲೀಟ್ ನಮ್ಮ ಒಂದು ಎಕ್ಸೆಸ್ ಆಫ್ ಹೀಟ್ ಏನಿರುತ್ತೆ ಅದು ಮೇಂಟೈನ್ ಮಾಡುತ್ತೆ.
ಏಳು ತಿಂಗಳ ಕಂಟಿನ್ಯೂ ಕೊಟ್ಟಾಗ ಅವ್ರಿಗೆ ಏಳು ತಿಂಗಳು ಕಂಟಿನ್ಯೂ ಕೊಡ್ತಿರಲ್ಲ, ಆಗ ಅವ್ರಿಗೆ ನ್ಯಾಚುರಲ್ ಬರಲ್ಲ.
ಹಾಗೇನೆ ಆ ಬೆಳಗಿನ ನಮ್ಮ ಒಂದು ಸಲೈವನಲ್ಲಿ ಗಾಯಗಳನ್ನ ವಾಸಿ ಮಾಡುವಂತ
ಅಲ್ಲಿಂದ ಏಳು ತಿಂಗಳು ಕಂಟಿನ್ಯೂ ಬಿಡಬಾರ್ದು.
ಆರು ತಿಂಗಳ, ಮೂರಿಂದ ಆರು ತಿಂಗಳು ಅಂತ ಹೇಳ್ಬೇಕು ಅವ್ರಿಗೆ.
ಒಂದು ಶಕ್ತಿ ಇದೆ.
ಹಾಂ, ಮೂರು ತಿಂಗಳು.
ಸೊ ಯಾವುದೇ ರೀತಿ ಗಾಯ
ಹಾಂ.
ಆರು ತಿಂಗಳು ಹೇಳ್ಬೇಕು.
ಆಗಿರ್ಬೋದು, ಅಂದ್ರೆ ಮೆಡಿಸಿನಲ್ ಪ್ರಾಪರ್ಟೀಸ್ ಅಂತ ಏನ್ ಹೇಳ್ತಾರೆ ಅಲ್ಲ, ಸೊ ಅದು ನಮ್ಮ ಒಂದು
ಆರು ತಿಂಗಳೊಳಗಡೆ ಆಗುತ್ತೆ. ಕರೆಕ್ಟ್ ತೊಗೋಬೇಕು.
ಹಾಂ, ತೊಗೊಂಡ್ರಾಗ.
ಸಲೈವದಲ್ಲಿ ಇದೆ.
ವಿಟಮಿನ್ಸ್ ಕೊರತೆ ಇದ್ರೆ ಒಸಡು ಒಸಡಿನ ನೋವು ಆಕತೆ.
ಹಾಗೇನೆ ನಮ್ಮ ಬಾಯಲ್ಲೇನೆ ಯಾವುದೇ ಒಂದ್ ರೀತಿ ಗಾಯ ಆದ್ರೂ ಕೂಡ ಬೇಗ ವಾಸಿ ಆಗತ್ತೆ.
ವಿಟಮಿನ್ಸ್ ಕೊರತೆ ಇದ್ರೆ ಹಾಂ
ಯಾಕೆ ಅಂತ ಹೇಳಿದ್ರೆ ಆ ಸಲೈವ ಅಷ್ಟು
ಏನಾಗುತ್ತೆ ರೀ?
ಒಸಡು ನೋವು, ಒಸಡಿನ್ಯಾಗ ಗಾಯ ಆಗ್ತಾವ
ಆ ಹೀಲ್
ಆಗ್ತಾವ.
ವಿಟಮಿನ್ಸ್ ಕೊರತೆ ಇದ್ರೆ.
ಮಾಡುವಂತ ಶಕ್ತಿ ಇದೆ. ಇನ್ನ ರೋಡ್ಗಳಲ್ಲಿ ನೀವು ನೋಡಿರ್ಬೋದು, ಅಥವಾ ಯಾರೆಲ್ಲ ಪ್ರಾಣಿಗಳನ್ನ
ಯಾವ ವಿಟಮಿನ್ಸ್ ಇರ್ಬೋದು ಈಗ?
ವಿಟಮಿನ್ ಎಲ್ಲವೂ ಬೇಕು ರೀ ಆ್ಯಕ್ಚುಲಿ ಮನುಷ್ಯಾಗ.
ಸಾಕಿರ್ತೀರಾ ನೋಡಿರ್ಬೋದು, ಆಕಳಿರ್ಬೋದು, ದನ ಇರ್ಬೋದು, ಆ ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಯಾವಾಗ್ಲೂ ಅವ್ರಗಳ ಬಾಡಿನ ಅವುಗಳು ನಾಲ್ಗೆಯಿಂದ ನೆಕ್ಕೊಂಡ್ ನೆಕ್ಕೊಂಡ್ ಮಾಡ್ತಾ ಇರುತ್ತೆ, ರೈಟ್? ಏನಕ್ಕೆ ಅದ್ ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ, ಆಗಿರುವಂತ ಗಾಯನ ಅವ್ ಅವುಗಳು ಅದ್ರ ಸಲೈವ ಇಂದಾನೇನೆ ಹೀಲ್ ಮಾಡ್ಕೊಳ್ತಾ ಇರುತ್ತೆ. ಅಂದ್ರೆ ಆ ಸಲೈವನಲ್ಲಿ ಅಷ್ಟು ಒಂದು ಮೆಡಿಸಿನಲ್ ಪ್ರಾಪರ್ಟಿ ಇದೆ.
ಮತ್ತು ಅವ್ರಿಗೂ ಏನು ಮಕ್ಳು ಬೇಕಂತ ತಗೊಂಡಿರ್ತಾರಲ್ಲ, ಅವ್ರಿಗೂ ಇನ್ವಾಲ್ವ್ ಭಾಳ ಬೇಕು ಸರ್.
ಹಾಗೇನೆ ಆಲ್ಕಲೈನ್ ಅನ್ನೋ ಒಂದು ಅಂಶ ಕೂಡ
ಕರೆಕ್ಟ್.
ಈಗ ನಾವು ಕೊಡ್ತೀವಿ, ಅವ್ರು ಫಾಲೋಅಪ್ ಮಾಡಿದ್ರು, ಸರಿಯಾಗಿ ತೊಗೊಂಡು.
ಇರೋದ್ರಿಂದ ಪಿ ಹೆಚ್ ಬ್ಯಾಲೆನ್ಸ್ ನ ಕೂಡ ಮಾಡ್ತಾ ಹೋಗುತ್ತೆ.
ಫಾಲೋಅಪ್ ಬೇಕು, ಗಂಡ ಹೆಂಡತಿ ಫಾಲೋಅಪ್
ಸೊ ಹಾಗಾದ್ರೆ ಇವಾಗ ನಮಗ್
ಹಾಂ.
ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಫಾಲೋಅಪ್.
ಗೊತ್ತಾಗ್ತಾ ಇರ್ಬೇಕು, ಎಲ್ಲಾ ಕಡೆನೂ ಸಲೈವ ಸಲೈವ ಅಂತ ಹೇಳ್ತಿದ್ದೀನಿ, ಅದ್ರದ್ದೇನು
ಹಾಂ, ಮತ್ತು ಸುಮ್ಮನೆ ಕೊಟ್ಬಿಟ್ಟು.
ಕೌನ್ಸಿಲಿಂಗ್ ಹೇಳ್ಬೇಕಲ್ಲ, ಫಾಲೋ ಮಾಡ್ಕೊಂಡು
ಮಹತ್ವ ಗೊತ್ತಾಯ್ತು. ಸೊ ಅಲ್ಲಿಗೆ ಕನ್ಕ್ಲೂಷನ್ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಹೊಟ್ಟೆ ಅನ್ನೋದು ಸ್ಟಾರ್ಟ್
ಎಲ್ಲ ಹೇಳ್ತಾರೆ ಅವರು ಪರ್ಪಸಲ್ಲಿ, ಎಲ್ಲನೂ
ಮಾಡ್ತೀನಿ ಅಂತ
ಆಗೋದು ನನ್ನ ಬಾಯಿಂದ.
ಹೇಳ್ತಾರೆ, ಎಲ್ಲ ಓಕೆ ಅಂತಾರೆ, ತೊಗೊಂತಾರೆ.
ಅದ್ ಹೇಗೆ ಅಂತ ಹೇಳಿದ್ರೆ, ಸೊ ಮೇನ್ ಅದ್ರಲ್ಲೂ
ಕೌನ್ಸ್ಲಿಂಗ್ ಮಾಡ್ಬೇಕು ಅವ್ರಿಗೆ ಏನಾಗೈತಿ, ಏನು ಅವ್ರ
ಇಲ್ಲ,
ಎಸ್ಪೆಷಲಿ
ಸಿಚುವೇಶನ್ ಹೆಂಗೈತಿ.
ಎಲ್ಲರೂ ಹಂಗಿರಲ್ಲ,
ಡೈಜೆಷನ್ಗೆ. ಸೊ ನನ್ನ ಡೈಜೆಷನ್ ಆಗ್ಬೇಕು ಅಂತ ಹೇಳಿದ್ರೆ ನಾನು ತಗೊಳ್ತಕ್ಕಂತ ಆಹಾರನ ಕಂಪ್ಲೀಟ್ ಆಗಿ ನನ್ನ ಸಲೈವ ಜೊತೆ ಅಗದು ಅಗದು ಮಿಕ್ಸ್ ಮಾಡಿ ಅದು ಕಂಪ್ಲೀಟ್ ಲಿಕ್ವಿಡ್ ಆದ್ಮೇಲೆ ನಾನು ನುಂಗ್ಬೇಕಾಗಿದೆ.
ಬೇಕೇ ಬೇಕನ್ನೋರು ಇರ್ತಾರ ಅಂತಲ್ಲ. ನಾವು ಅದನ್ನ ಕೊಡೋ ಕಾನ್ಫಿಡೆನ್ಸ್ ಮೇಲೆ. ಈಗ ಹೆಂಗಂದ್ರೆ ಎಲ್ಲರ ಥರ ಇವರು, ಇವರು ಎಲ್ಲರ ಥರ ಬಿಡೋ ಅಂತ ಅನಿಸ್ಬಾರ್ದು. ಈಗ ಈ ವ್ಯಕ್ತಿ ಏನೋ ಫಾಲೋ ಅಪ್ ಮಾಡಿದ್ರೆ ನಂಗೆ ಏನೋ ಯೂಸ್ ಆಕೈತೆ ಅಂತ
ಅವಾಗ ಕಂಪ್ಲೀಟ್
ನಾವು ಫೋನ್ ಹಚ್ತಿರ್ಬೇಕಾಗ ಅವ್ರಿಗೆ ವಾರಕ್ಕೊಮ್ಮೆ ಯಾಕೆ ಬಂತಲ್ಲ,
ಅನ್ಸೋ ರೀತಿ.
ಡೈಜೆಷನ್ ಆಗ್ತಾ
ಯಾಕೆ
ನೀರಿಲ್ಲಿದೆ, ವಾಟ್ರ
ಹೋಗುತ್ತೆ. ಸೊ ನಾನು ಅವಾಗ್ಲೇ ಹೇಳ್ದಂಗೆ ಫುಡ್ ಜೊತೆ ಈ ಒಂದು ಸಲೈವ ಕಂಪ್ಲೀಟ್ ಮಿಕ್ಸ್
ಅಲ್ಲೈತೆ ನೋಡಿ, ಸ್ಟ್ರೈಟ್ ಮೂರನೇ.
ಇಲ್ಲಲ್ಲ.
ಆಗಿ ಲಿಕ್ವಿಡ್ ಆಗೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ಈ ಒಂದು ಸಲೈವನಲ್ಲಿ ಎನ್ಸೈಮ್ಸ್ ಅಂತ ಏನಿರುತ್ತೆ ಅಲ್ಲ, ಈ ಎನ್ಸೈಮ್ಸ್ ಏನ್ ಮಾಡುತ್ತೆ, ನಾನು ತಗೊಳ್ತಕ್ಕಂತ ಫುಡ್ ಅನ್ನ ಕಂಪ್ಲೀಟ್ ಡೈಜೆಷನ್ ಆಗಕ್ಕೆ ಹೆಲ್ಪ್ ಮಾಡತ್ತೆ, ಹಾಗೂ ಫಾಸ್ಟ್ ಆಗಿ ಡೈಜೆಷನ್ ಆಗತ್ತೆ.
ನಾವು ಸರ ಒಂದು ಪೇಷಂಟ್ ಅವ್ರಿಗೆ ನಾಲ್ಕು ತಿಂಗಳು ಆತ್ರಿ, ವಾರಕ್ಕೆ ಒಂದು ಸಲ ಅವರು ಭೇಟಿಯಾಗಿರ್ತಾರೆ,
ಯಾವಾಗ ನಾನು ಲಾಲಾರಸದ ಜೊತೆ ಅಗದು ಮಿಕ್ಸ್ ಮಾಡಿ ಕಂಪ್ಲೀಟ್ ಫುಡ್
ಹ್ಞೂ
ಫೋನ್ ಮಾಡ್ತಾರೆ.
ಲಿಕ್ವಿಡ್ ಆದ್ಮೇಲೆ ನುಂಗ್ದಾಗ.
ಈಗ ಎದ್ರ ಬಗ್ಗೆ ಐತ್ರಿ?
ಸೊ
ಅವ್ರಿಗೆ ಇದು
ಮಂಡಿ ನೋವು ರೀ.
ಸೊ ಈ ಸಲೈವಾ ಯಾವಾಗ ಅದು ಕಂಪ್ಲೀಟ್, ನಾನು ಅಗದು ಅಗದು ತಿಂದಾಗ ಮಾತ್ರನೇ ನನ್ನ ಸಲೈವಾ ಫುಡ್ ಜೊತೆ ಮಿಕ್ಸ್ ಆಗಿ ಒಳಗೆ ಹೋಗುವಂಥದ್ದು.
ಆಮೇಲೆ ಅದು ಶುಗರು. ಅವ್ರಿಗೆ ಚಿಪ್ಸ್ ಅದು ಅಂತ ಡಾಕ್ಟ್ರ್ ಹೇಳಿರ್ತಾವ, ಆಪ್ರೇಷನ್ ಮಾಡಕ್ಕಂತ ಅಂದಾಗ ಅವ್ರು ಭಯ ಆಗ್ಬಿಟ್ಟಾರೆ.
ಓಕೆ, ಈ ಲಾಜಿಕ್ ನ ಸಿ, ನಾನು ಅಗದ್ ತಿನ್ಬೇಕು, ಇಂಡೈಜೆಷನ್ ಪ್ರಾಬ್ಲಮ್ ಇದೆ, ಗ್ಯಾಸ್ಟ್ರಿಕ್ ಇದೆ, ಕಾನ್ಸ್ಟಿಪೇಷನ್ ಇದೆ, ಈ ಲಾಜಿಕ್ ನ ಯಾರು ಅರ್ಥ ಮಾಡ್ಕೊಂಡು ಫಾಲೋ ಮಾಡ್ತೀರಾ ಅಲ್ಲ, definitely you will be out of those challenges.
ಆಪ್ರೇಷನ್ ಏನು ಬ್ಯಾಡ್ರಿ, ಅಲ್ಲಲ್ಲ, ಅವ್ರು ಅವ್ರಿಗೆ ಡಾಕ್ಟ್ರ್ ಏನಿರ್ತಾರಲ್ಲ ಅವ್ರಿಗೆ ಆಪ್ರೇಷನ್ ಯಾವುದು ಏನು ಇರಲ್ಲ ರೀ. ಆಪ್ರೇಷನ್ ಆಗತ್ತೆ. ಆದ್ರೆ ನಾವು ಹೇಳ್ದಂಗೆ ನೀವು ಫಾಲೋ ಅಪ್ ಮಾಡಬೇಕು. ಆ ಆ ಥರ ನೀವು ಉಪಯೋಗ ಮಾಡ್ಕೊಳ್ರಿ, ಮಾತ್ರ ಸಕ್ಸಸ್ ಆಕತಿ ಅಂತ ಹೇಳ್ತೀವಿ.
So ಇದನ್ನ ಈ ಲಾಜಿಕ್ ನ ಒಂದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗಿ. ಸೊ ಆಹಾರ ಬಾಯಲ್ಲಿ ಕಂಪ್ಲೀಟ್ ಲಿಕ್ವಿಡ್ ಆದ್ಮೇಲೆ ನಾನು ನುಂಗ್ಬೇಕಾಗಿರುವಂತದ್ದು.
ಅವ್ರು ಏನು ಮಾಡ್ತಾರೆ ಗೊತ್ತೇನ್ರಿ, ಒಂದು ತಿಂಗಳು ತೊಗೊಂಡು ಅದು ಒಂದು ತಿಂಗಳು ಆಗಂತದನ್ನ ಎರಡು ತಿಂಗಳು ಮಾಡಿಬಿಡ್ತಾರೆ, ಇಲ್ಲ ಒಂದೂವರೆ ತಿಂಗಳು ಮಾಡಿಬಿಡ್ತಾರೆ.
ಸೊ ಹೆಚ್ಚು ಅಗಿಯೋದ್ರಿಂದ ಏನಾಗುತ್ತೆ ಗೊತ್ತಾ, ಇದು ಇದು
ಅದೇನಾಗತ್ತಂತಂದ್ರೆ
ಕರೆಕ್ಟ್ ಒಂದು ತಿಂಗ್ಳದಾಗ ಆಗ್ಬೇಕು,
ಒಂದು ಲಾಜಿಕ್ ಅರ್ಥ ಮಾಡ್ಕೊಳ್ಳಿ.
ಹಾಂ,
ಹೇಳ್ಬೇಕು ಅವ್ರಿಗೆ.
ನಾನು ತುಂಬಾ ಅಗಿದು ಅಗದು ತಿನ್ನೋದ್ರಿಂದ ನನ್ ಬ್ರೈನ್ಗೆ, ನಾನ್ ಅಗಿತಾ ಇರ್ತೀನಲ್ಲ ಅವಾಗ ನಾನ್ ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ತಿಂತಿದೀನಿ ಅನ್ನೋ ಒಂದು ಸಿಗ್ನಲ್ ಹೋಗುತ್ತೆ.
ಅವ್ರಿಗೆ ಏನಾಗತ್ತೆ, ಆ ಟೈಮ್ನಾಗೆಲ್ಲ ಖೂನ ಅಂದಿರ್ತಾರೆ ರೀ. ಅವ್ರಿಗೆ ಒಂದು ತಿಂಗಳು ತೊಗೊಂಡಾಗ ಅದೇನಾಗತ್ತೆ, ಅಮೌಂಟು ಹೆವಿ ಕಣ್ಣು ಕಾಣಿಸ್ತೈತಲ್ಲ. ಅವಾಗ ನಾವು ಹೇಳ್ತೀವಿ, ನಿಮ್ಗೆ ಈಗ ಹೆವಿ ಅನ್ನಿಸ್ಬೋದು, ಅದೇ ನೀವು ದವಾಖಾನೆ ನೋಡ್ರಿ ಇಲ್ಲಿ ಡಬ್ಬಲ್ ತೊಗೋತಾರೆ, ಅಲ್ಲಿ ಹೆಂಗೆ ನೀರು ತೊಗೋತಾರೆ ಹಂಗೆ ಇಲ್ಲಿ ನೀರು ತೊಗೊಂಡ್ರೆ ಮಾತ್ರ ನಿಮ್ಗೆ ಅದು ವರ್ಕ್ ಆಗುತ್ತೆ.
ಸೊ ಅವಾಗ ನನ್ ಬ್ರೈನ್ ಏನ್ ಮಾಡತ್ತೆ ಅಂತ ಹೇಳಿದ್ರೆ, ನಾನ್ ಯಾವ ನ್ಯೂಟ್ರಿಯೆಂಟ್ಸ್ ತಿಂತಾ ಇದ್ದೀನಿ ಅದ್ರ ಅನುಸಾರವಾಗಿ ಬ್ರೈನ್ ಒಂದು
ಅಲ್ಲಿ ನೀರು ತೊಗೊಳಲ್ಲ ಅವರು.
ಹಾಂ, ಅಲ್ಲಿ ಅಲ್ಲಿ ತೊಗೊಳಲ್ಲ, ಅಲ್ಲಿ ನಾಲ್ಕು ಬರೆದು ಎರಡು ತೊಗೊಂಡಿರ್ತಾರೆ.
ಲಿಕ್ವಿಡ್ ನ ರಿಲೀಸ್ ಮಾಡೋದಕ್ಕೆ ಹೊಟ್ಟೆಗೆ ಸಿಗ್ನಲ್ ಕೊಡುತ್ತೆ.
ಅಲ್ಲಿ ಹಂಗೆ ಇಲ್ಲಿ ಮಾಡಿದ್ರೆ ಆಗಲ್ಲ ರೀ ಅಂತ ನಾವು ಫಸ್ಟ್ ಹೇಳ್ತೀವಿ.
ಇಷ್ಟೆಲ್ಲ ಮೆಕ್ಯಾನಿಸಮ್ ನನ್ನೊಳಗಡೆ ಇದೆ, ಯಾರಿಗಾರು ಗೊತ್ತಿತ್ತಾ? ರೈಟ್?
ಹಂಗೆ ಅವ್ರು ನಂಬಿಕೆ ಇಟ್ರಪ್ಪ ಅಂತಂದ್ರೆ ಅವ್ರು ನಾವೇನು ಹೇಳೋದಕ್ಕೂ ಓಕೆನ ಅಂತಾರೆ.
ಸೊ ಅವಾಗ ಏನ್ ಮಾಡುತ್ತೆ ನನ್ನ ದೇಹ ಕಂಪ್ಲೀಟ್ ನಾನ್ ಏನೇನೆಲ್ಲ ನ್ಯೂಟ್ರಿಯೆಂಟ್ಸ್ ತಿಂತಾ ಇದ್ದೀನಿ ಅಲ್ಲ, ಆ ನ್ಯೂಟ್ರಿಯೆಂಟ್ಸ್ ತಿಂತಾ ಇರೋದು ನನ್ನ ದೇಹ ಕಂಪ್ಲೀಟ್ ನ್ಯೂಟ್ರಿಯೆಂಟ್ಸ್ ನ ಅಬ್ಸರ್ವ್ ಮಾಡುತ್ತೆ.
ಅವರಲ್ಲಿ ನಮ್ಮ ಮ್ಯಾಗ ನಂಬಿಕೆ ಬರೋಂಗೆ ಅವ್ರಿಗೆ ನಾವು ಕಾನ್ಫಿಡೆನ್ಸ್ ಹೇಳ್ಬೇಕು. ನಿನ್ನೆ ಒಬ್ರು ಹಂಗೆ ಮಾಡಿದ್ರು, ಬೆಂಗ್ಳೂರಿಗೆ ಹೋಗಂದ್ರು ಅವ್ರು.
ಈ ತರ ಕೆಲವ್ರು ಹೇಳ್ತಾರ, ಅಬ್ಸರ್ವ್ ಮಾಡಿ ಎಲ್ಲ ಕೊಡೋದ್ ಕೊಡ್ತೀನಪ್ಪ, ಅದ್ ಎಲ್ ಹೋಗುತ್ತೋ ಗೊತ್ತಿಲ್ಲ, ಯಾವಾಗ ನೋಡು ಹುಷಾರ್ ತಪ್ತಿರ್ತಾರೆ, ಅಥವಾ ಯಾವಾಗ ನೋಡು ಒಂದಲ್ಲ ಒಂದ್ ಸಮಸ್ಯೆ.
ಆದ್ರೆ ನಮ್ಮ ಮ್ಯಾಗ ವಿಶ್ವಾಸ ಐತಲ್ಲ ಕಾಲಿನ ಸಲುವಾಗಿ. ಅಲ್ಲಿ ಹೋಗಿ ಅಂತೇಳಾಗ ನಾನು ಒಂದು ಲಕ್ಷ ಎರಡು ಲಕ್ಷ ಕೊಡ್ತೀನಿ, ಗ್ಯಾರಂಟಿ ಕೊಡ್ರಿ ಅಂತ ಡಾಕ್ಟ್ರಿಗೆ ಕೇಳ್ಯಾನ.
ಮಕ್ಳಿಗೆ ಇದು ತುಂಬಾ ಜನ ಹೇಳಿರೋದ್ ಕೇಳಿದೀರಾ.
ನಾನೇನು ಬರ್ಕೊಡೋಲ್ಲ, ನೀನು ಇಷ್ಟ ಆದ್ರೆ ತಗೋ, ಇಲ್ಲ ಹೋಗು ಅಂತ ಹೇಳಿದ್ರು.
ಏನಕ್ ಆಗ್ತಿರುತ್ತೆ ಅಂತ ಹೇಳಿದ್ರೆ
ಗ್ಯಾರಂಟಿ
ರಿಪೋರ್ಟ್ ತೊಗೊಂಡು ಬಂದರು ಅವರು.
ಕಂಪ್ಲೀಟ್ ನಾನು ಫೋಕಸ್ ಮಾಡಿ ಅಗದು ತಿಂದಿರಲ್ಲ ಅಥವಾ
ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಅವ್ರು ಏನು ಕೊಡ್ತಾರೆ ಕೊಡಂಗಿಲ್ಲ.
ಮಕ್ಳು. ಓಕೆ, ಸೊ ಹೀ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನನ್ನ ಬಾಡಿ ಆ ಒಂದು ನ್ಯೂಟ್ರಿಯೆಂಟ್ಸ್ ನ ಅಬ್ಸರ್ವ್ ಮಾಡೋ ಕೆಪಾಸಿಟಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಅದಕ್ಕೆ ನಾವು ಹೇಳಿದ್ವಿ, ಯಾರು ಏನು ಗ್ಯಾರಂಟಿ ಕೊಡಕ್ಕೆ ಹೋಗ್ರಿ, ಮೊದಲು ನಮಗೆ ಕಾನ್ಫಿಡೆನ್ಸ್ ಇರ್ಬೇಕು, ನಂಬಿಕೆ ಇರಬೇಕು. ಹೋದಂಥ ಡಾಕ್ಟರ್ಸ್ ಆಗಲಿ, ಹೋದಂಥ ದವಾಖಾನೆ ಆಗಲಿ, ಬಂದಂಥ ವ್ಯಕ್ತಿಗಳಿಗಾಗಲಿ, ಅವ್ರ ಮ್ಯಾಗ ನಿಮ್ಗೆ ವಿಶ್ವಾಸ ಇದ್ದರೆ ಮಾತ್ರ
ಇನ್ನ ಇಂಡೈಜೆಷನ್ ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ, ಒಂದು ಟಾಕ್ಸಿನ್ಸ್ ಅಕ್ಯುಮುಲೇಟ್ ಆಗುತ್ತೆ.
ತಗೋ.
ತಗೋಬೇಕು.
ಅಬ್ಸರ್ವ್ ಮಾಡಿರ್ಬೋದು, ಅಜೀರ್ಣ ಆದಾಗ ಒಂದು ಕಲ್ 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 ಫೀಲಿಂಗ್ ಆಗತ್ತೆ, ಹೊಟ್ಟೆ ಒಂಥರ ಗಟ್ಟಿ ಇನ್ನೋ ಫೀಲಿಂಗ್ ಆಗತ್ತೆ, ಕಾನ್ಸ್ಟಿಪೇಷನ್ ಆಗತ್ತೆ.
ವಿಶ್ವಾಸ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಹಂಗಂದಾಗ ಏನು ಮಾಡಿದ್ರು, ಆಯ್ತು ರೀ ನಿಮ್ಮ ಮ್ಯಾಗ ನಂಬಿಕೆ ಐತಿ, ನೀವು ಅವಾಗನೂ ಹೇಳಿದ್ರಿ ಸರಿ, ಆದ್ರೆ ಮನ್ಯಾಗ ಹೇಳ್ತಿರ್ತಾರಲ್ಲ ಇದಕ್ಕೇನಾಗೈತಿ ಇದಕ್ಕೇನಾಗೈತಿ ಅಂತೇಳಿ.
ಮೋಸ್ಟ್ ಆಫ್ the time ಅಜೀರ್ಣ ಆದಾಗ ಕೆಲವರು ವಾಮಿಟ್ ಮಾಡಿರ್ತಾರೆ, ನೀವ್ ನೋಡ್ಬೋದು, ಅಯ್ಯೋ ಅಗಗಳೇ ಬಂದ್ಬಿಡ್ತು, ಏನ್ ತಿಂದಿದ್ನೋ ಹಂಗೆ ಬಂದ್ಬಿಡ್ತು ಅಂತ.
ಅದಕ್ಕೆ ಅವ್ರ ಉದ್ದೇಶಕ್ಕೆ
ಸೊ ಅಲ್ಲೆಲ್ಲ ನೋಡ್ಬೇಕಾಗಿರೋದು ನಾನು
ಇನ್ನೊಬ್ರ ಮಾತು ಕೇಳ್ಬಾರ್ದು ಆ ಟೈಮ್.
ಏನು
ಅಗದು ಅಗದು ನನ್ನ ಸಲೈವ ಜೊತೆ ಮಿಕ್ಸ್ ಮಾಡದೆ ತಿಂದಿರೋದ್ರಿಂದ ಅದಾಗುತ್ತೆ, ರೈಟ್?
ಅದಕ್ಕೆ ಅವ್ರು ಏನು ಮಾಡಿದ್ರು, ಅಷ್ಟ್ರು ಕರ್ಸಿ ಕುಂದ್ರಿಸಿದ್ರು.
ಸೊ ಹಾಗೇನೆ ಆ ಲಿಕ್ವಿಡ್ ಆಗದೆ ಇರುವಂತ, ಹಾ, ನಾನು ಯಾವಾಗ ಅಗದು ಅಗದು ಲಿಕ್ವಿಡ್ ಮಾಡ್ಕೊಂಡು ನುಂಗ್ಬೇಕು, ಇದನ್ನ ನಾನು ಯಾವಾಗ ಮಾಡಲ್ಲ ಅಲ್ವಾ, ಇದು ಮಾಡದೇ ಇರುವಾಗ ಏನಾಗುತ್ತೆ ಅಂದ್ರೆ ನನ್ನ ಹೊಟ್ಟೆಗೆ ಪ್ರೆಷರ್ ಬೀಳತ್ತೆ.
ಅಷ್ಟು ಅವ್ರವ್ರ ಅಭಿಪ್ರಾಯ ಹೇಳಿದಾಗ ಅವ್ನಿಗೆ ಏನು ಅನ್ಸೈತಿ ಏನಿಲ್ಲ ಅನ್ನೋದು ತಿಳ್ಕೊಂಡಾಗ ಮಾತ್ರ ನಾವು ಅದಕ್ಕೆ ಅನ್ಸರ್ ಮಾಡಿದ್ವಿ ಅಂದ್ರೆ, ಏ ಹೌದಲ್ಲ ಹೌದಲ್ಲ ಅಂತ ಅವಾಗ ಅವರು ಒಪ್ಕೊಂಡು ಅವ್ರಿಗೆ ಕೊಡ್ಸಕ್ಕೆ ಮುಂದೆ ಬರ್ತಾರೆ. ಅಷ್ಟು ಒಪ್ಪಿಗೆ ಇರ್ಬೇಕು ಅವರು.
ಇವಾಗ ಇದಕ್ಕೊಂದ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಮಿಕ್ಸಿ ಹಾಕ್ತಿವಿ ನಾವು.
ಹ್ಞೂ.
ಮಿಕ್ಸಿ ಹಾಕ್ದಾಗ ಒಂದೊಂದ್ಸತಿ ಓ ಒಂದೇ ಸತಿ ಹಾಕ್ಬಿಡೋಣ ಮುಗಿಸ್ಬಿಡೋಣ ಅಂತ ಅನ್ಕೊಂಡು ಆನ್ ಮಾಡ್ತೀನಿ ಆಯ್ತಾ. ಅವಾಗ ಏನಾಗುತ್ತೆ, ಒಂಥರ ಶಬ್ದ ಬಂದ್ಬಿಟ್ಟು ಆಫ್ ಆಗ್ಬಿಡುತ್ತೆ.
ಇದೊಂದು ಸ್ವಲ್ಪ ಗೈಡ್ ಮಾಡಿ ಓಕೆ.
ಎಕ್ಸ್ಪೀರಿಯನ್ಸ್ ಮಾಡಿದೀರಾ? ಎಕ್ಸಾಕ್ಟ್ಲಿ, ಓವರ್ಲೋಡ್ ಆಗಿ ಆಫ್ ಆಗ್ಬಿಡುತ್ತೆ.
ಏನು ಮಾಡೋದ್ರಿ?
ಹಂಗಂದ್ರೆ ಏನರ್ಥ, ನನಗ್ ಓವರ್ಲೋಡ್ ಮಾಡಿದ್ಯಾ, ನನಗೆ ಇದು ಫಂಕ್ಷನ್ ಮಾಡಕ್ ಆಗಲ್ಲ ಅಂತ ಮಿಕ್ಸಿ ಆಫ್ ಆಗೋದು.
ಈಗ ಈ ಮೂರು ರಿಪೋರ್ಟ್ ನಾವು ತೊಗೋಬೇಕಾ? ತಗೊಂಡು ನಾವು ಸ್ಟಡಿ ಮಾಡಿ ಕೌನ್ಸಿಲಿಂಗ್ ಕಲಿಬೇಕು.
ವೆರಿ ಸಿಮಿಲರ್ಲಿ ನನ್ನ ಹೊಟ್ಟೆನೂ ಕೂಡ ಯಾವಾಗ ನನಗೆ ಅಗಿದೆಲೆ ಲಿಕ್ವಿಡ್ ಆಗದೆ ನಾನು ಆಹಾರನ ಬೇಗ ಬೇಗ ತಿನ್ಬಿಡ್ತೀನಲ್ಲ, ಅವಾಗ ನನ್ನ
ಇಲ್ಲ ಯಾರು ಡಾಕ್ಟರ್ ಇರ್ತಾರೋ ಅವ್ರ ಹತ್ರ ನಾವು ಕ್ಲಾರಿಫಿಕೇಶನ್ ತೊಗೋಬೇಕು, ಹೌದಾ? ತೊಗೊಂಡಾದ್ಮೇಲೆ ಥೈರಾಯ್ಡ್ಗೋಸ್ಕರ ಏನು ಸಜೆಸ್ಟ್ ಮಾಡ್ತೀರಿ?
ಹ್ಞೂ
ಹೊಟ್ಟೆಗೆ ತುಂಬಾ ಒತ್ತಡ ಬೀಳತ್ತೆ.
ಥೈರಾಯ್ಡ್ಗೆ ಏನು ಸಜೆಸ್ಟ್ ಮಾಡ್ತೀರಿ?
ಸೊ ನನ್ನ ಹೊಟ್ಟೆಗೆ ಒತ್ತಡ ಬಿದ್ದಾಗ ಏನಾಗತ್ತೆ ಅಂತ ಹೇಳಿದ್ರೆ,
ಥೈರಾಯ್ಡಿಗೆ ಹಂಗೇನಿಲ್ಲ.
ಇಲ್ಲ, ಈಗ ನಾರ್ಮಲ್ ಬರಬೇಕು ಥೈರಾಯ್ಡ್ಗೆ.
ನನ್ ಹೊಟ್ಟೆ ಏನ್ ಮಾಡುತ್ತೆ, ನನಗ್ ಕಷ್ಟ ಆಗ್ತಾ ಇದೆ ಅನ್ಬಿಟ್ಟು ಬೇರೆ ಬೇರೆ ಪಾರ್ಟ್ಸ್ ಇಂದ
ಥೈರಾಯ್ಡ್ ಇದ್ದವ್ರು ಸಿಕ್ಕರೆ ನಿಮ್ಗೆ ಏನು ಏನು
ನಾವು ಒಂದು ಒಂದು ಪ್ರಾಡಕ್ಟ್ ಕಾ ಒಂದು ಕಾಂಬಿನೇಷನ್ ಐತಿ, ಅದನ್ನು ಕೊಟ್ಟರೆ ಎಲ್ಲದು ಕರೆಕ್ಟ್ ಆಗುತ್ತೆ.
ರಕ್ತ ಮತ್ತೆ ಶಕ್ತಿನ ಹೀರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಸ್ಪೆಷಲಿ ನನ್ನ ಹೊಟ್ಟೆ ಯಾವ ಪಾರ್ಟ್ ಇಂದ ರಕ್ತ ಮತ್ತೆ ಶಕ್ತಿನ ಹೀರ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಬ್ರೈನ್ ಇಂದ.
ಪ್ರಾಡಕ್ಟ್ ಬರ್ಕೋರಿ. ರೆಡ್ಜಿನ್ಸ್ ಎರಡು, ರೆಡ್ಜಿನ್ಸ್ ಗಂಡ ಹೆಂಡತಿಗೆ
ಸೊ ಬ್ರೈನ್ ಇಂದ ಇದೇನ್ ಮಾಡುತ್ತೆ, ರಕ್ತ ಶಕ್ತಿನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ಯಾಕೆಂದ್ರೆ ಅದಕ್ಕೆ ಪ್ರೆಷರ್ ಆಗ್ತಿದೆ, ತಡ್ಕೊಳ್ಳೋದಕ್ ಆಗ್ತಿಲ್ಲ, function ಮಾಡೋದಕ್ಕೆ ಆಗ್ತಿಲ್ಲ.
ಇಬ್ಬರಿಗೆ ರೀ. ಹ್ಞೂ Shilajit
ಅವಾಗ ಬ್ರೈನ್ ಇಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳುತ್ತೆ.
ಹ್ಞೂ
ಸೊ ಇದೇ ಕಾರಣಕ್ಕೇನೆ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ತಿಂದ ತಕ್ಷಣ ನಿದ್ದೆ ಬರುತ್ತೆ.
protein powder,
ಎಷ್ಟ್ ಜನಕ್ಕಾಗಿದೆ ಇದು?
multivitamin men women,
ತಿಂದ ತಕ್ಷಣ ನಿದ್ದೆ ಬರುತ್ತೆ. ಅಂಡ್ ಎಕ್ಸಾಮ್ ಟೈಮ್ ನಲ್ಲಿ ಎಸ್ಪೆಷಲಿ ಹೇಳ್ತೀವಿ, ಜಾಸ್ತಿ ತಿನ್ಬೇಡ ನಿದ್ದೆ ಬರುತ್ತೆ, ಸಾಕು ಇಷ್ಟ್ ತಿಂದಿದ್ದು ಅಂತ ಮಕ್ಳಿಗೆ ಎಷ್ಟ್ ಜನ ಹೇಳಿರ್ತೀವಿ, ಹೌದಾ? ಯಾಕೆ ಅಂತ ಹೇಳಿದ್ರೆ ನನ್ನ ಹೊಟ್ಟೆಗೆ ಪ್ರೆಷರ್ ಜಾಸ್ತಿ ಆದಷ್ಟು ಹೊಟ್ಟೆಗೆ ಕೆಲ್ಸ ಜಾಸ್ತಿ ಆಗುತ್ತೆ. ಅದ್ ಕೆಲ್ಸ ಜಾಸ್ತಿ ಆಯ್ತು ಅಂತ ಬ್ರೈನ್ ಹೆಲ್ಪ್ ತಗೊಳುತ್ತೆ. ಸೊ ಬ್ರೈನ್ ಇಲ್ಲಿಗೆ ಹೆಲ್ಪ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಬ್ರೈನ್ ಫಂಕ್ಷನ್ ಸ್ಲೋ ಆಗುತ್ತೆ. ಇದೇ ಕಾರಣಕ್ಕೆ ಲೇಸಿನೆಸ್ ಫೀಲ್ ಆಗುತ್ತೆ ಅಂಡ್ ನಿದ್ದೆ ಬರ್ತಾ ಹೋಗುತ್ತೆ. ಸೊ ಹೊಟ್ಟೆ ಕೆಲ್ಸ ಹೆಚ್ಚಾದಷ್ಟು ಮೆದುಳಿನ ಕೆಲ್ಸ ಕಮ್ಮಿ ಆಯ್ತಂದ್ರೆ ನನ್ ಹೊಟ್ಟೆಗೆ ನಾನು ಅಗದು ಅಗದು ಫುಡ್ ನ ಕೊಟ್ಬಿಟ್ರೆ ಅದ್ರ ಕೆಲ್ಸ ಅದ್ ಮಾಡ್ಕೊಂಡಾಗ ಅದ್ರ ಎನರ್ಜಿ ಸೇವ್ ಆಗ್ತಾ ನನ್ನ ಮೆದುಳಿನ ಕೆಲ್ಸ ಕೂಡ ಕಡಿಮೆ ಆಗುತ್ತೆ. ಅವಾಗ ನನ್ ಮೆದುಳು, ನನ್ ಬ್ರೈನ್ ಆಕ್ಟಿವ್ ಆಗೇ ಇರುತ್ತೆ, ರೈಟ್? ಸೊ ಎಸ್, ಹೊಟ್ಟೆಯಿಂದ ಉಳಿದ ಶಕ್ತಿ ಕಂಪ್ಲೀಟ್ ಬ್ರೈನ್ ಹೋಗುತ್ತೆ. So brain will be very active. ಅವಾಗ ನನ್ಗೆ ಯಾವ್ದೇ ರೀತಿ ಲೇಸಿನೆಸ್ ಇರ್ಬೋದು, ನಿದ್ದೆ ಇರ್ಬೋದು ಬರೋದಿಲ್ಲ. ಅದಕ್ಕೇನೆ ಹೇಳೋದು, ಕೇಳಿಸ್ಕೊಂಡಿರ್ಬೋದು, ಅಯ್ಯೋ ಅವನ ತಿಂದು ತಿಂದು ಮಂದ, ಬುದ್ಧಿ ಮಂದ ಅವನ್ಗೆ ಅಂತ. ಎಷ್ಟ್ ಜನ ಕೇಳಿಸ್ಕೊಂಡಿದ್ದೀರಾ ಈ ಒಂದು ಸೆಂಟೆನ್ಸ್, ರೈಟ್? ತಿಂದು ತಿಂದುನೆ ಬುದ್ಧಿ ಇಲ್ಲ, ಬುದ್ಧಿವಂತ ಇಲ್ಲ ಅಂತ ಅಂದ ತಕ್ಷಣ ಅಯ್ಯೋ ತಿನ್ನೋದು ಮಲ್ಗೋದು ಮಾಡ್ತಾನೆ ಅದಕ್ಕೇನೆ ಬುದ್ಧಿ ಇಲ್ಲ ಅಂತ, ರೈಟ್? ಅಂಡ್ ಇನ್ನೊಂದು, ಎಲ್ಲಾ ಧರ್ಮದಲ್ಲೂ ಉಪವಾಸ ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡಿರೋದು ಏನಕ್ಕೆ?
iron and folic acid, iron and folic acid,
ನನ್ನ ಹೊಟ್ಟೆಗೆ ಒಂದು ಬ್ರೇಕ್ ಸಿಗ್ಲಿ, ಆ ಒಂದು ಸಿಸ್ಟಮ್ಗೆ ಒಂಚೂರ್ ಗ್ಯಾಪ್ ಕೊಡ್ಲಿ ಅಂತ ಹೇಳ್ಬಿಟ್ಟು ಉಪವಾಸನ ಇಂಟ್ರೊಡ್ಯೂಸ್ ಮಾಡಿರುವಂತದ್ದು.
ಹ್ಞೂ B complex,
ಓಕೆ, ನಮ್ ಹಿರಿಯರು ನಮ್ಮ culture ನಲ್ಲಿ ಏನೇನೇನೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, there is a scientific reason behind that.
spirulina, amla.
Okay, ಆದ್ರೆ ಉಪವಾಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಯದ್ವಾ ತದ್ವಾ ಉಪವಾಸ ಮಾಡ್ತಾ ಇದ್ದೀನ, ಲಾಂಗ್ ಅವರ್ಸ್ ಗ್ಯಾಪ್ ಕೊಟ್ಬಿಟ್ಟು ಇಲ್ಲಪ್ಪ ನನ್ನ ಹೊಟ್ಟೆಗೆ ರೆಸ್ಟ್ ಕೊಡ್ಬೇಕು ಅಂತ ಕೊಡ್ತಿದ್ದೀನ, sorry, that will lead to gastric.
ಎಷ್ಟು ಅದು ಪ್ರಾಡಕ್ಟ್? ಅಲೋವೆರಾ ಬೇಡ. ಅಡುಗೆ ಎಣ್ಣೆ, ಆಮ್ಲ juice, ಅಡುಗೆ ಎಣ್ಣೆ ಕೊಡ್ರಿ.
ಅದನ್ನ ನಾನು ಯಾವ ರೀತಿ ಮಾಡ್ಬೇಕು, ಗ್ಯಾಪ್ ಕೊಡ್ದಲೇನೆ ಚೂರ್ ಚೂರ್ ತಿನ್ಕೊಂಡು ಅದಕ್ಕೇನು ಪ್ರೆಷರ್ ಆಗ್ತಿರುತ್ತೆ ಆ ಪ್ರೆಷರ್ ನ ಕಮ್ಮಿ ಮಾಡ್ತಾ ಹೆಲ್ದಿ ಆಗಿರೋದಕ್ಕೆ ಯಾವ ತರ ಯಾವ ವಿಧಾನದಲ್ಲಿ ಫಾಲೋ ಮಾಡ್ಬೇಕು ಹಾಗೆ ಮಾಡ್ಬೇಕಾಗಿದೆ.
ಲೇಡೀಸ್ಗೆ ಪ್ಯಾಡ. ಹ್ಞೂ
ಇನ್ನೊಂದು, ಚೆನ್ನಾಗಿ ಅಗಿಯೋದ್ರಿಂದ ನನ್ನ ಹಲ್ಲುಗಳು ಕೂಡ ಗಟ್ಟಿಯಾಗಿರುತ್ತೆ. ಹಳೆ ಕಾಲದಲ್ಲಿ ನಮ್ಮ ತಾತ ಮುತ್ತಾತ ಅಜ್ಜಿ ಮುತ್ತಜ್ಜಿ ಯಾರಾದ್ರೂ ಡೆಂಟಿಸ್ಟ್ ಹತ್ರ, ಡೆಂಟಿಸ್ಟ್ ಕಾನ್ಸೆಪ್ಟೇ ಇರ್ಲಿಲ್ಲ ಅವಾಗ.
ಹ್ಞೂ
ಯಾಕೆ ಹೇಳಿ, ಅವರೆಲ್ಲ ಅಗದ್ ತಿಂತಿದ್ರು, ಕಬ್ಬೆಲ್ಲ ಹಂಗೆ ತೆಕ್ಕೊಂಡು ಹಂಗೆ ಜೆತ್ಕೊಂಡ್ ಹೊಲ ಗದ್ದೆನಲ್ಲಿ ಹಂಗಂಗೆ ತಿನ್ನೋರು.
ಆರಾಮ್. I V F ಮಾಡ್ಸಕ್ಕೆ ಮೂರುವರೆ ಲಕ್ಷ ಐತಿ.
ಹಾಗಾಗಿ ಅವ್ರ ಹಲ್ಲುಗಳು ತುಂಬಾ ಗಟ್ಟಿಯಾಗಿರ್ತಿತ್ತು.
I V F ಮಾಡ್ಸಕ್ಕೆ ಮೂರುವರೆ ಲಕ್ಷ ಐತಿ.
ಇವತ್ತಿನ ಕಾಲದಲ್ಲಿ ಕಬ್ಬು ಹೆಚ್ಕೊಟ್ರು ತಿನ್ನಲ್ಲ, ಅದು ಬೇರೆ, ರೈಟ್?
I V F
ಸೊ ಹಾಗಾಗಿ ನಾನು ಎಷ್ಟು ಅಗದು ಅಗದು ತಿಂತೀನಿ, ನನ್ನ ಹಲ್ಲುಗಳಿಗೆ ವ್ಯಾಯಾಮ ಆಗತ್ತೆ.
ಮೂರುವರೆ ನಾಲ್ಕು ಲಕ್ಷ ಐತಿ.
ಸಾಯೋ ತನಕ ನನ್ನ ಹಲ್ಲು ಯಾರ ಹತ್ರ ಇರುತ್ತೆ?
ಅದು ಗ್ಯಾರಂಟಿ ಇಲ್ಲ, ಆಗಾದ್ರ ಆತು, ಆಲಿಕ್ರ ಹೋತ್ ರೊಕ್ಕ.
ನನ್ ಬಾಯಲ್ಲೇ ಇರುತ್ತೆ, ರೈಟ್?
ಮತ್ತು ಹತ್ತು ಸಾವಿರ ದೊಡ್ಡದಲ್ಲ
ಸೊ ಹೆಚ್ಚು ಅಗಿಯೋದ್ರಿಂದ ಹಾ ವೇಟ್ ಮ್ಯಾನೇಜ್ಮೆಂಟ್, ನಾನು ವೇಟ್ ಲಾಸ್ ಮಾಡ್ಕೋಬೇಕು, ವೇಟ್ ಲಾಸ್ ಮಾಡ್ಕೊಳ್ಬೇಕು ಅಂತ ವೇಟ್ ಮ್ಯಾನೇಜ್ಮೆಂಟ್ ಮಾಡೋರ್ಗು ಕೂಡ ಇದು ತುಂಬಾ ಸಪೋರ್ಟ್ ಮಾಡುತ್ತೆ.
ಪಕ್ಕ.
ನಾನ್ ಯಾವಾಗ ಅಗದು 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 ತಿಂತೀನಲ್ಲ, ಕಮ್ಮಿ ಆಹಾರದಿಂದಾನೇ ನನ್ ಹೊಟ್ಟೆ ತುಂಬುತ್ತೆ.
ಸ್ಪರ್ಮ್ ಕೌಂಟ್ ಜಾಸ್ತಿ ಆಗಿರುತ್ತಾ, ರಕ್ತ ಜಾಸ್ತಿ ಆಗಿರುತ್ತಾ, ಥೈರಾಯ್ಡ್ ಹೋಗಿರುತ್ತಾ, ಬಗನ ಇದ್ರ.
ಇಲ್ಲ, ಎಷ್ಟು ಇರುತ್ತೆ ಅದಕ್ಕಿಂತ ಜಾಸ್ತಿ ಅಂತ ಆಗಿರುತ್ತೆ.
ಕನ್ಸಂಪ್ಷನ್ ಆಫ್ ಫುಡ್ ಕೂಡ, ಆ ಕ್ವಾಂಟಿಟಿ ಆಫ್ ಕನ್ಸಂಪ್ಷನ್ ಕೂಡ ಕಮ್ಮಿ ಇರುತ್ತೆ.
ಇಲ್ಲ, ಸ್ಪೆಷಲಿ ಬರೀ ಥೈರಾಯ್ಡ್ಗೆ ಏನು ಕೊಡೋದು ನಾವು
ಇದು ಒಂದು
ಬರೀ ಥೈರಾಯ್ಡಿಗೆ
ಥೈರಾಯ್ಡ್ ಪೇಷಂಟ್ ಇದ್ದವರಿಗೆ?
ಬೆನಿಫಿಟ್ ಅಂತ ಹೇಳ್ಬೋದು. ಅಂಡ್ ಇದರಿಂದ ಬೆಳಗ್ಗೆ ಹೇಳ್ತಾ ಇದ್ವಿ, ನೀಟ್ ಪಾಟಲ್ ಗಣೇಶ್ ಸರ್ ಹೇಳ್ತಾ ಇದ್ರು, ಊಟಕ್ಕೆ ಅರ್ಧ ಗಂಟೆ ಮುಂಚೆ, ಊಟ ಆದ್ಮೇಲೆ ಒಂದೂವರೆ ಗಂಟೆ ಆದ್ಮೇಲೆ
ಥೈರಾಯ್ಡ್ ಮಲ್ಟಿ ವಿಟಮಿನ್ ರೀ, ಪ್ರೋಟೀನ್, ಫ್ಲಾಕ್ಸೈಲ್,
ಫ್ಲಾಕ್ಸ್ ಆಯಿಲ್,
ನಾನು ಆ ನೀರನ್ನ ಕುಡಿಬೇಕಂತ. ಖಂಡಿತವಾಗ್ಲೂ ಆ ಪ್ರಾಕ್ಟೀಸ್ ನಾನು ಈ ತರ ತಿಂದಾಗ ಆ ಪ್ರಾಕ್ಟೀಸ್
ಪ್ರೋಟೀನ್, ಮಲ್ಟಿ ವಿಟಮಿನ್. ಹ್ಞೂ ಅಡುಗೆ
ಅಡುಗೆ ಎಣ್ಣೆ.
ಮಾಡೋದಕ್ಕೆ ತುಂಬಾ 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 ಈಸಿ ಆಗತ್ತೆ.
ಎಣ್ಣೆ ಒಂದು ಕೊಡಿರಿ.
ಹ್ಞೂ.
ಓಕೆ, ಸೊ ಊಟದ ಮಧ್ಯ ನೀರ್ ಬೇಕಾಗಲ್ಲ. ಯಾಕೆಂದ್ರೆ ನಾನು ಅಗದು ಅಗದು ತಿಂದಾಗ ಗಂಟ್ಲಿಗ್ ಮೋಸ್ಟ್ ಆಫ್ ನೀರ್ ಯಾತಕ್ ಕುಡಿತೀವಿ, ಬೇಗ ಬೇಗ ತಿಂದಿರ್ತೀನಿ,
ಅವ್ರದ್ದು ಕೊಲೆ ಅವ್ರದ್ದು ಬಿ ಎಮ್ I check ಮಾಡಿರಿ. ಕೊಲೆಸ್ಟ್ರಾಲ್ ಇದ್ರೆ ಅದು ಯಾವಾರ ಟಾನಿಕ್ ಹಾಕ್ರಿ. ಹ್ಞೂ, ಆಮ್ಲ ಇಂಥವು ಯಾವಾರ ಹಾಕ್ರಿ.
ಕೊಲೆಸ್ಟ್ರಾಲ್ ಇದ್ರೆ ಅಂದರೆ ಫ್ಯಾಟ್ ಜಾಸ್ತಿ ಇದ್ರೆ,
ಗಂಟ್ಲಿಗ್ ಸಿಕ್ಕಾಕೊಳ್ಳುತ್ತೆ, ನನ್ಗೆ ನೀರ್ ಬೇಕಾಗತ್ತೆ.
ಫ್ಯಾಟ್ ಜಾಸ್ತಿ ಇದ್ರೆ
ಸೊ ಈ ಪ್ರೋಸೆಸ್ ಅಲ್ಲಿ ನಾನು ಅಗದು ಅಗದು ತಿಂದಾಗ
ಫ್ಯಾಟ್ ಜಾಸ್ತಿ ಇದ್ರೆ ಆಮ್ಲ ಹಾಕೋದು.
ಆಮ್ಲಾರ ಯಾವಾರ ಜ್ಯೂಸ್ ಹಾಕ್ರಿ, ಟಾನಿ ಅಲೋವೆರಾ.
ಖಂಡಿತವಾಗ್ಲೂ ಊಟದ ಮಧ್ಯ ನೀರ್ ಕೂಡ ಬೇಕಾಗೋದಿಲ್ಲ.
ಆಯ್ತು, ಫ್ಯಾಟ್ ಹೆಂಗೆ ಅದಕ್ಕೆ ಅದೇನು ಹೆಲ್ಪ್ ಆಗುತ್ತೆ?
ಅಂಡ್ ವೆರಿ ವೆರಿ ಇಂಪಾರ್ಟೆಂಟ್, ನಾನೇನ್ ತಿಂತಿದೀನಿ
ಫ್ಯಾಟ್ ಕಂಟ್ರೋಲ್ ಮಾಡ್ತಾರೆ ಅದು ಅಲೋವೆರಾ.
ಅಲೋವೆರಾ.
ಅದನ್ನ ನಾನು ಆ ಟೇಸ್ಟ್ ನ ಎಂಜಾಯ್ ಮಾಡೋದಕ್ಕೆ ನನಗೆ ಎಷ್ಟೊಂದ್ ಟೈಮ್ ಸಿಗುತ್ತೆ.
ಹ್ಞೂ. ಬ್ಲಡ್ ಫ್ಯಾಟ್ ಅಂದ್ರೆ ಅಥವಾ
ಸಿ
ಒಟ್ಟು ಟೋಟಲ್
ಬಾಡಿ ಫ್ಯಾಟ್?
ಒಳಗಡೆ
ಫ್ಯಾಟ್ ಟೋಟಲ್ ಫ್ಯಾಟ್
ಹ್ಞೂ ಹ್ಞೂ.
ನುಂಗಾದ್ಮೇಲೆ ಟೇಸ್ಟ್ ನನಗೆ ಗೊತ್ತಾಗಲ್ಲ, ಬಟ್ ನಾನು ಏನ್ ತಿಂತಿದ್ದೀನಿ ಆ ಟೇಸ್ಟ್ ನ ಎಂಜಾಯ್ ಮಾಡೋದಕ್ಕೂ ನಂಗೆ ಹೆಚ್ಚು ಟೈಮ್ ಸಿಗುತ್ತೆ.
ಈಗ ಹಿಂಗಿದ್ದಾಗ ಒಬ್ರಿಗೆ ಯಾರಿಗೋ ಜಾಯಿಂಟ್ ಪೇನ್ ಇರ್ತೈತಿ, ಅದು ಮಂಡಿ ಒಟ್ಟು ಪೇನ್ ಫುಲ್ ಪೇನ್ ಇರುತ್ತೆ, ಫ್ಯಾಟ್ ಇರ್ತಾರೆ ಅವ್ರಿಗೆ.
ಸೊ ಸಂಪೂರ್ಣ ಗಮನ ಊಟದ ಮೇಲೆ ಇರುತ್ತೆ.
ನೀಲ್ ರಿಪ್ಲೇಸ್ಮೆಂಟ್ ನಾವು ಸಜೆಸ್ಟ್ ಮಾಡಿದ್ರೆ
ಎಷ್ಟು ಜನ ನಿಜವಾಗ್ಲೂ ಹೇಳಿ, ನಾನು ಗಮನವಾಗಿ ಮೊಬೈಲು ಟಿವಿ ಸೈಡ್ಗಿಟ್ಟು ಊಟನ ಗಮನ ಇಟ್ಟು ತಿಂತಾ ಇದ್ದೀನಿ
ಮಾಡ್ಬೋದು. ಅದು ತೂಕ ಕಡಿಮೆ ಆದ್ರೆ ಆಟೋಮೆಟಿಕ್ ಕಾಲು ನೋವು ಕಡಿಮೆ ಆಕತ್ತೆ ಅವ್ರದ್ದು. ತೂಕ ಮೇನು, ತೂಕ ಕಡಿಮೆ ಆಗ್ಬೇಕು ಮೇನು. ಎಲ್ಲ ರೋಗ ಬರೋದು ತೂಕಲಿಂದ.
ದಿನ. ಓಕೆ, ಫೈನ್, ಗ್ರೇಟ್.
ಬೊಜ್ಜಿಂದ ಎಲ್ಲ ಸ್ಟಾರ್ಟ್ ಆಗೋದು.
ಓಕೆ, ಯಾರ್ಯಾರು ಮಾಡ್ತಾ ಇಲ್ಲ ನೋಡಿ, ಸಂಪೂರ್ಣ ಗಮನ ನನ್ಗೆ ಈ ತರ ಮಾಡಿದಾಗ ಊಟದ ಮೇಲಿರುತ್ತೆ.
ಆಮೇಲೆ ಇವೆಲ್ಲ ರೋಗ ಅಲ್ಲ, ಹೇಳ್ರಿ, ಶುಗರು, ಥೈರಾಯ್ಡ್ ಇವೆಲ್ಲ ರೋಗ ಅಲ್ಲ, ಇವು ವ್ಯತ್ಯಾಸ ಅಷ್ಟೇ.
ಈ ಕ್ಷಣ ನಾನು ಊಟ ಮಾಡ್ತಿರ್ತೀನಿ, ಪ್ರೆಸೆಂಟ್ ಅಲ್ಲಿ ಇದ್ದು ಊಟ ಮಾಡೋದಕ್ಕೆ ನನಗೆ ಇದು ಹೆಲ್ಪ್ ಮಾಡತ್ತೆ ಕೂಡ.
ಇವು ಇವು ವ್ಯತ್ಯಾಸ ಆಗಿದ್ದಕ್ಕೆ ಅದನ್ನ ಕಂಟ್ರೋಲ್ ಮಾಡಕ್ ಆಗ್ತಿರಂಗಿಲ್ಲ.
ಅಂಡ್ ಇದು ಕೂಡ ಒಂದು ತರಹದ ಧ್ಯಾನ.
ನಾವು ಕಂಟ್ರೋಲ್ ಮಾಡಕ್ಕೆ ಒಂದು ನೀಲ್ ರಿಪ್ಲೇಸ್ಮೆಂಟ್ ತಕ್ಷಣ ಏನಾಗತ್ತೆ ಅವ್ರಿಗೆ, ಅವ್ರ ಬಾಡಿ ಒಂದು ಶೇಪ್ ಬರ್ತೈತೆ.
ಹಳೆ ಕಾಲದಲ್ಲಿ ಕೆಲವ್ರ ಮನೆಯಲ್ಲಿ ಕೆಳಗಡೆ ಕುತ್ಕೊಂಡು ಊಟ ಮಾಡುವಾಗ ಮಾತಾಡೋ ಹಾಗಿರ್ಲಿಲ್ಲ, ಜಸ್ಟ್ ಹಿಂಗ್ ತೋರಿಸ್ಬೇಕಿತ್ತು, ಇದನ್ನ ಹಾಕಿ ಇದನ್ನ ಹಾಕಿ ಅಂತ.
ಉದಾಹರಣೆಗೆ ನಾನೇ ಇದ್ದವರು ಅಲ್ಲಿ ತೊಗೊಳಕ್ಕಂತ ಮುಂಚೆ ರಿಲ್ಯಾಕ್ಸ್ ಇರ್ತಿದ್ದಿಲ್ಲ ನನಗೆ. ಯಾವತ್ತು ನೀರು ತೊಗೊಳಕತ್ತೆ ಈ ಬಾಡಿ ನನಗೆ ಐಡಿಯಾ ಬರಕತ್ತೆ,
ಸೊ ಏನಕ್ಕೆ ಅವರೆಲ್ಲ ಹಂಡ್ರೆಡ್ ಪ್ಲಸ್ ಇಯರ್ಸ್ ಅಷ್ಟೊಂದು ಗಟ್ಟಿಯಾಗಿ ಹೆಲ್ದಿಯಾಗಿ ಬದುಕೊಂಡ್ ಬಂದ್ರು ಅಂದ್ರೆ, ಇವಾಗ ಏನೇನ್ ಹೇಳ್ತಾ ಇದೀವಲ್ಲ ಇದೆಲ್ಲ ಅವ್ರು ಫಾಲೋ ಮಾಡಿರುವಂತದ್ದು.
ನಂಗೆ ನಂಗೆ ಐಡಿಯಾ ಬರ್ತೈತಿ, ಏನು ತಿಂದ್ರೆ ನಂಗೆ ಸರಿ ಆಗತ್ತೆ, ಏನು ತಿಂದ್ರೆ ಸರಿ ಆಗತ್ತೆ.
ಅದಕ್ಕೇನೆ ಅವರು ಹಂಡ್ರೆಡ್ ಪ್ಲಸ್ ಇಯರ್ಸ್ ಹೆಲ್ದಿಯಾಗಿ ಬದುಕ್ತಾ ಇದ್ರು, ರೈಟ್?
ಈಗೂ ಏನು ಮಾಡ್ತೇನೆ ಗೊತ್ತಾ? ಈಗೂ ಏನು ಮಾಡ್ತೇನೆ ಗೊತ್ತಾ? ಹೋಗೋಣ ನಾವು ಹೋಗಿ ಬಂದ್ರೆ ಹೋಗೋಣ.
ಸೊ ಇವಾಗ ನೋಡ್ತಾ ಹೋಗೋಣ ಎಷ್ಟ್ ಸತಿ ಅಗಿಬೇಕು. ಹಾಗಾದ್ರೆ ಮಿನಿಮಮ್ ಥರ್ಟಿ ಟೂ ಟೈಮ್ಸ್ ನಾನು ಚ್ಯೂ ಮಾಡ್ಬೇಕು.
ಸುಮ್ಮನೆ ಇಲ್ಲಿ ಯಾಕೆ ಕುಂತಾರ ಇವ್ರು ಅಂತ ವಿಚಾರ ಮಾಡ್ತಾರೆ ಅವ್ರು. ಹಾಂ,
ಹಾ, if it is hard substance, hard food ಆ ತರದಾದ್ರೆ ಫಿಫ್ಟಿ ಟೈಮ್ಸು ಅಗಿಬೇಕಾಗ್ ಬರ್ಬೋದು.
ಏನು ಭಾಳ ಬಿಡ್ರಿ, ಖಾಲಿ ಕುಂತಿದ್ದು ಮತ್ತು ಅಲ್ಲಿ attend ಆಗ್ಯಾರ ಟೀಮ್ ಯಾರು.
ಬಟ್ ಮಿನಿಮಮ್ ಒಂದು ತುತ್ತನ್ನ ನಾನು ನನ್ನ ಬಾಯಲ್ಲಿ ಮೂವತ್ತೆರಡು ಬಾರಿ ಅಗಿಬೇಕು.
ಹೋಗ್ಬರ್ರಿ.
ಎಸ್, ಇವಾಗ ನೋಡ್ತಾ ಹೋಗೋಣ ನನ್ನ ಅತ್ಯುತ್ತಮ ಆರೋಗ್ಯಕ್ಕೆ ಮತ್ತೊಂದು ಬ್ರಹ್ಮಾಸ್ತ್ರ ಏನದು ಅಂತ ನೋಡ್ತಾ ಹೋಗೋಣ.
ನಾನು ಇಮ್ಯಾಜಿನ್ ತಾವಿಲ್ಲ.
ಓಕೆ, ಸೊ ಹೇಗೆ ತಿನ್ಬೇಕು ಅಂತ ಒಂದ್ ರೀತಿ ಆದ್ರೆ, ನನ್ನ ಊಟದ ಸಮಯ ಇದನ್ನ ನೋಡ್ತಾ ಹೋಗೋಣ. ಇವಾಗ ಯಾರ್ಯಾರು ಯಾವ್ಯಾವ ಸಮಯದಲ್ಲಿ ಊಟ ಮಾಡ್ತಾ ಇದ್ದೀರಂತ. ಎಷ್ಟ್ ಜನ ಬೆಳಗ್ಗೆ, ಅಯ್ಯೋ ಸಾರಿ, ರಾತ್ರಿ ಊಟ ಆ ಎಂಟ್ ಗಂಟೆ ಒಂಬತ್ತು ಗಂಟೆಗೆ ತಿಂತಿದ್ದೀರಾ? ಹ್ಯಾಂಡ್ ಮಾಡಿ. Fine, thank you. ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಯಾರು ರಾತ್ರಿ ಊಟ ಮಾಡ್ತಿದ್ದೀರಾ? Okay, thank you. Okay, ಇವತ್ತಿಂದ ನಿಮ್ಮ ಟೈಮಿಂಗ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಇನ್ನೊಂದು ಬ್ರಹ್ಮಾಸ್ತ್ರ ಏನಪ್ಪಾ ಅಂತ ಹೇಳಿದ್ರೆ ಸರಿಯಾದ ಸಮಯ.
ಮಾಡ್ಬೇಕು, ಇಲ್ಲ
ಯಾವ್ದಪ್ಪ ಅದು ಸರಿಯಾದ ಸಮಯ ಅಂತ ಹೇಳಿದ್ರೆ, ನಾನು ಸೂರ್ಯಾಸ್ತಕ್ಕೂ ಮುಂಚೆ ರಾತ್ರಿ ಊಟನ ಮುಗಿಸುವುದು.
ನೋಡ್ಬೇಕ್ರಿ. ಮಾಡಿಲ್ಲ, ಹೊರಗೆ ಮಾಡೋದ್ರಿ. ನಾವು ಹೊರಗೆ ಮಾಡಿದ್ರಿ, ಮಾಡಿ ಇಲ್ಲೇ ಮಾಡಿ ಬರ್ತೇವೆ ಹೋಗಿ.
ಅಯ್ಯೋ ಮೇಡಮ್, ರಾತ್ರಿ ಹೊಟ್ಟೆ ಹಶ್ವಾಗತ್ತೆ, ನಿದ್ದೆನೆ ಬರೋದಿಲ್ಲ, ಕರೆಕ್ಟಾ?
ಹೌದಾ? ಬೇಗ ನಾಲ್ಕು ಗಂಟೆ ಐದ್ ಗಂಟೆಗೆ ತಿನ್ಬೇಕು ಅಂತ ಹೇಳ್ತೀನಿ ಇವಾಗ, ಆಗತ್ತಾ? ಇಲ್ಲ ಅಲ್ಲ, ರಾತ್ರಿ ಹಶ್ವಾಗತ್ತೆ. Practice, my mind game complete. ಇದೆಲ್ಲ ನನ್ನ ಮೈಂಡ್ ಗೇಮ್. ಓಕೆ, ಸೊ ನಾನು ಇದನ್ನ ಸಿಕ್ಸ್ ಇಯರ್ಸ್ ಇಂದ ಟೂ ತೌಸಂಡ್ ಏಯ್ಟೀನ್ ಇಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. It is possible. ನಾನ್ ಮನಸ್ ಮಾಡ್ಬೇಕು ನನ್ನ ಆರೋಗ್ಯಕ್ಕೋಸ್ಕರ. ಓಕೆ, ಸೊ ರಾತ್ರಿ ಊಟದ ಸಮಯ. ಹಾಗಾದ್ರೆ ಸೂರ್ಯಾಸ್ತಕ್ಕೂನು ನಮ್ಮ ಡೈಜೆಷನ್ಗೂ ಏನ್ ಸಂಬಂಧ ನೋಡ್ತಾ ಹೋಗೋಣ. ಸೊ ನಾನು ಆಹಾರನ ಸೇವಿಸಿದಾಗ ನನ್ನ ಹೊಟ್ಟೆ ಒಳಗಡೆ ಒಂದು ಜಠರಾಗ್ನಿ ಅಂತ ಇರುತ್ತೆ. ಇದು ನನ್ನ ಡೈಜೆಷನ್ಗೆ ಕಂಪ್ಲೀಟ್ ಸಪೋರ್ಟ್ ಮಾಡುವಂತ ಒಂದು ಅಗ್ನಿ. ಇದು ಯಾವಾಗ ವರ್ಕ್ ಆಗತ್ತೆ ಅಂತ ಹೇಳಿದ್ರೆ ಸೂರ್ಯ ಇದ್ದ ಸೂರ್ಯ ಇದ್ದಾಗ ಮಾತ್ರ ಇದು ಆ ಜಠರಾಗ್ನಿ ಅನ್ನೋದು ವರ್ಕ್ ಆಗತ್ತೆ. ಸೊ ನಾನೇನ್ ಮಾಡ್ತೀನಿ ಬರ್ತಿದ್ಯಾ? ಸೊ ಈ ಜಠರಾಗ್ನಿ ಸೂರ್ಯ ಅಸ್ತ ಆದ್ಮೇಲೆ ಅದು ಫಂಕ್ಷನ್ ಸ್ಟಾಪ್ ಮಾಡತ್ತೆ. ಸೊ ಅದು ಫಂಕ್ಷನ್ ಸ್ಟಾಪ್ ಮಾಡಿದಾಗ ನಾನು ಸೂರ್ಯಾಸ್ತ ಆದ್ಮೇಲೆ ತಿಂದಿರ್ತಕ್ಕಂತ ಆಹಾರ ಕಂಪ್ಲೀಟ್ ನಾನ್ ಮಲಗೋ ಡೈಜೆಷನ್ ಆಗೋದಿಲ್ಲ. ಸೊ ಇದಕ್ಕಾಗಿನೇ ನಾನು ಸೂರ್ಯಾಸ್ತದ ಟೈಮ್ ನಲ್ಲಿ, ಸೂರ್ಯಾಸ್ತಕ್ಕೂ ಮುಂಚೆನೆ ನಾನು ಊಟ ಮಾಡ್ಬೇಕಾಗಿರುವಂತದ್ದು. ಕಂಪ್ಲೀಟು ಡೈಜೆಷನ್ ಆಗಿರೋದಿಲ್ಲ. ಓಕೆ, ಸೊ ಈ ಕಾರಣದಿಂದಾನೇ ಜೈನ್ ಒಂದು ಧರ್ಮ ಇದೆ, ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಜೈನ್ಸ್ ಎಲ್ಲ ನಾಲ್ಕೂವರೆ ಐದ್ ಗಂಟೆಗೆ ಊಟ ಮಾಡ್ಬಿಡ್ತಾರೆ, ಗೊತ್ತಿದ್ಯಾ?
ಊಟಕ್ಕೆ ಬರ್ತೀರಾ? ಇಲ್ಲೇ ಹೊರಗಡೆ ನಾವು
ಬಿಸ್ಲಿರುವಾಗ್ಲೇನೆ ಅವ್ರದ್ದೆಲ್ಲ ಊಟ ಮುಗ್ದೋಗುತ್ತೆ. ಏನಕ್ಕೆ ಅವ್ರು ಆ ತರ ಮಾಡೋದು? ಆ ಒಂದ್ ಕಂಪ್ಲೀಟ್ ರಿಲಿಜನ್ ಇದನ್ನ ಏನಕ್ಕೆ ಫಾಲೋ ಮಾಡ್ತಾ ಇರೋದು ಅಂದ್ರೆ ಇದೇ ಒಂದು ಕಾರಣಕ್ಕೆ. ಯಾ ಸೊ ನಾನು ಮಲಗೋದಕ್ ಮುಂಚೆ ಕಂಪ್ಲೀಟ್ ನನ್ನ ಆಹಾರ ಡೈಜೆಸ್ಟ್ ಆಯ್ತು ಅಂತ ಹೇಳಿದ್ರೆ ನನ್ನ ಡೈಜೆಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಅಂಡ್ ನಾನು ಮಲಗ ಎದ್ದ ತಕ್ಷಣ ಬೆಳಗ್ಗೆ ನನ್ನ ಬಾಡಿ ಲೈಟ್ ವೇಟ್ ಫೀಲ್ ಆಗುತ್ತೆ. See, you should experience it. Okay, ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡೋದಕ್ಕಾಗತ್ತೆ ಅಂದ್ರೆ, ನಾನ್ ತುಂಬಾ ಇದನ್ನ ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದೀನಿ. ರಾತ್ರಿ ನಾನು ಏನಾದ್ರು ಅನ್ನ ತಿಂದ್ ಮಲಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಆಕ್ಟಿವ್ನೆಸ್ ಕಂಪ್ಯಾರಿಟಿವ್ಲಿ ತುಂಬಾ ಕಮ್ಮಿ ಇರುತ್ತೆ. ಬಟ್ ನಾನ್ ನನ್ ಮಧ್ಯಾಹ್ನದ ಊಟ, ರಾತ್ರಿ ಊಟ ಮುಗಿಯೋದು ನಾಲ್ಕೂವರೆಗೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೇ ಆಕ್ಟಿವ್ ಆಗಿ ನಾನ್ ಕೆಲಸ ಮಾಡೋಕ್ಕಾಗತ್ತೆ, ದೇಹ ಕೂಡ ಹಗುರವಾಗತ್ತೆ. ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್, ನನಗೆ ಆ ಬೆಳಿಗ್ಗೆ ಆ ಬೆಳಿಗ್ಗೆ ಏನು ಮೋಷನ್ಗೆ ಏನ್ ಹೋಗ್ತೀನಿ ಅದು ಕೂಡ ಈಸಿ ಆಗತ್ತೆ. ಅಂದ್ರೆ ಯಾವುದೇ ರೀತಿ ಒಂದು ಕಾನ್ಸ್ಟಿಪೇಷನ್ ಇರ್ಬೋದು, ಅದೆಲ್ಲ ಏನು ಆಗೋದಿಲ್ಲ. ಸೊ ಹಾಗೇನೆ ಇದು ಸ್ಟಾರ್ಟಿಂಗ್ ಅಲ್ಲಿ ಡೆಫಿನೆಟ್ಲಿ ಕಷ್ಟ ಆಗತ್ತೆ. ಎಲ್ಲರೂ ನೀವ್ ಹೇಳಿದ್ರಿ ಹ್ಮ್ ಹೌದು ರಾತ್ರಿ ಹೊಟ್ಟೆ ಹಶ್ವಾಗ್ಬಿಡತ್ತೆ ಅಂತ. ನನ್ನ ಒಂದು ಮೈಂಡ್ ಸೆಟ್ ಕೂಡ ಹಿಂಗೆ ಇದ್ದಿದ್ದು, ಈಗ್ಲೇ ತಿನ್ಬಿಟ್ರೆ ರಾತ್ರಿ ನಂಗೆ ಅನ್ನ ಇಲ್ದೆ ನನಗೆ ನಿದ್ದೆ ಬರಲ್ಲ, ಈ ತರ ನಾನ್ ಫೀಡ್ ಮಾಡ್ಕೊಂಡಿದ್ದಿದ್ದು. ಸೊ ಅದೆಲ್ಲ ಎಲ್ಲ ಮೈಂಡ್ ಸೆಟ್. ಅದು ನೀವು ಆ ಮೈಂಡ್ ಸೆಟ್ ಇಂದ ಹೊರಗ್ ಬರೋದಕ್ಕೆ ಎಲ್ ಟಿ ವರ್ಕ್ಶಾಪ್ ನಿಮ್ಗೆ ಸಪೋರ್ಟ್ ಮಾಡತ್ತೆ. ಯಾರ್ಯಾರೆಲ್ಲ ಇನ್ನ L T workshop attend ಮಾಡಿಲ್ಲ, ನಿಮ್ಮ ನಿಮ್ಮ ಇಂಟ್ರೊಡ್ಯೂಸರ್ ಹತ್ರ ಮಾತಾಡಿ ನೀವು ಅದಕ್ಕೆ ಲಾಗಿನ್ ಆಗ್ಬೋದು.
ಟೀಮ್ನವ್ರು ಅಟೆಂಡ್ ಆಗ್ಯಾರ ಅನ್ಸಂಜೆ?
ಓಕೆ, ಸೊ
ಟೀಮ್ನವ್ರು ಅಟೆಂಡ್ ಆಗ್ಯಾರ?
ಹಾಂ, ಟೀಮ್ನವ್ರು ಬಂದಾರ.
ಸ್ಟಾರ್ಟಿಂಗ್ ಖಂಡಿತ ಕಷ್ಟ ಕಷ್ಟ ಅಂತ ಅನ್ಸುತ್ತೆ. ಹಶ್ವಾಯ್ತು ಅಂದ್ರೆ ನಾಲ್ಕೂವರೆ ಹಂಗೆ ಊಟ
ಯಾವ್ದೋ ಊರೈತಲ್ಲ ಸರ್ ನಿಮ್ದು?
ನಮ್ದು ಗೋಕಾಕ.
ಮುಗಿಸಿ ಹಶ್ವಾಯ್ತು ಅಂತ ಹೇಳಿದ್ರೆ ರಾತ್ರಿ ಅಷ್ಟೊತ್ತಿಗೆ ನೀವು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ನ ಖಂಡಿತವಾಗ್ಲೂ ತಗೊಳ್ಬೋದು. Because ನಾನ್ ಯಾವಾಗ ಫೈಬರ್ ಐಟಮ್ಸ್ ನ ತಗೊಳ್ತೀನಲ್ಲ, ನನ್ನ ಡೈಜೆಷನ್ ಟೈಮು ತುಂಬಾ ಕಮ್ಮಿ ಇರುತ್ತೆ, ಬೇಗ ಡೈಜೆಸ್ಟ್
ಇದೇನು ಕೇಳೋದು ಇಂಪಾರ್ಟೆಂಟ್ ಅಲ್ರಿ, ಎಷ್ಟು ಅಲ್ಲೇ ಅಲ್ಲಿ ಕೇಳಿದ್ರೆ ಎಷ್ಟು ಜನ ಅಳವಡಿಸ್ಕೊಂತಾರೆ ಅನ್ನೋದೇ ಇಂಪಾರ್ಟೆಂಟ್.
ಅದೇ ಅದೇ.
ಆಗುತ್ತೆ. ಹಾಗಾಗಿ ಅದನ್ನ ತಗೊಳ್ತಾ ಹೋಗ್ಬೋದು. ಇನ್ನ ಜಾಬ್ ಗೋರ್ಸ್ಗೆ ಅಥವಾ ಬಿಸ್ನೆಸ್ ಮಾಡೋರ್ಗೆ ನಾವು ಹೊರಗಡೆ ಇರ್ತೀವಿ, ಜಾಬ್ ನಲ್ಲಿ ಇರ್ತೀವಿ, ನಮಗ್ ಕಷ್ಟ ಅಂತ ಅನ್ಸುತ್ತೆ.
ಈ ಬಿಸಿ ಬಿಸಿ ಲೈಫ್ ಒಳಗೆ ಎಲ್ಲ ಫಾಲೋ ಮಾಡೋದು ಕಷ್ಟ ಜನ.
ನೀವೇನ್ ಮಾಡ್ಬೋದು ಅಂದ್ರೆ ನಾಲ್ಕೈದ್ ಗಂಟೆ ಹಾಗೆ ಊಟ ಮಾಡ್ಬೋದು.
ಎದ್ರದ್ರ ಬುಕ್ ಅದ.
ರಾತ್ರಿಗೆ ಇಲ್ಲ ನೀವು ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ತಗೊಳ್ಬೋದು. ಇಲ್ಲ ಅಂದ್ರೆ ನಮ್ದು ನೆಕ್ಸ್ಟ್ ಪಾರ್ಟ್ ನಲ್ಲಿ ಆ ರೀಪ್ಲೇಸ್ಮೆಂಟ್ ಮೀಲ್ಗೆ ಒಂದು ಪ್ರಾಡಕ್ಟ್ ಬರುತ್ತೆ, ಶೇಪ್ ಶಿಫ್ಟ್ ಅಂತ, ಅದನ್ನ ಕೂಡ ನೀವು ಟ್ರೈ ಮಾಡ್ಬೋದು.
ಇಪ್ಪತ್ತೇಳು ಇಪ್ಪತ್ತಾರು ಇಪ್ಪತ್ತಾರು.
ಸೊ ಇದು ಕೂಡ ಕಂಪ್ಲೀಟ್ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಇಂದ ಹೊಂದಿರುವಂತ ಒಂದು ಫುಡ್ ಸಪ್ಲಿಮೆಂಟ್ ಅಂತಾನೆ ಹೇಳ್ಬೋದು. ಸೊ ಎಸ್, ಕೆಲವೊಂದ್ಸತಿ ಏನಾಗುತ್ತೆ, ಫ್ಯಾಮಿಲಿ ಇರುತ್ತೆ, ಫ್ಯಾಮಿಲಿ ಗೆಟ್ ಟುಗೆದರ್ ಇರುತ್ತೆ, ಮದ್ವೆ ಇರುತ್ತೆ, ರಿಸೆಪ್ಷನ್ ಇರುತ್ತೆ. ಇಲ್ಲಪ್ಪ ಹೆಲ್ತ್ ವರ್ಕ್ಶಾಪ್ ನಲ್ಲಿ ಮೇಡಮ್ ಹಿಂಗ್ ಹೇಳಿದಾರೆ, ನಾನು ಇಲ್ಲಿ ಬಂದ್ ಏನು ತಿನ್ನೋದಿಲ್ಲ, ಹಿಂಗ್ ಹೇಳ್ತೀರಾ? ಹಿಂಗ್ ಹೇಳ್ಬೇಡಿ ದಯವಿಟ್ಟು. ನೀನ್ ಯಾವ್ದಾದ್ರು ಹೆಲ್ತ್ ವರ್ಕ್ಶಾಪ್ ಹೋಗ್ತಿದ್ಯಾ ಹೋಗ್ಬೇಡ ಅಂತಾರೆ. ಫ್ಯಾಮಿಲಿ ಇದ್ದಾಗ ದಯವಿಟ್ಟು ಅಲ್ಲಿ ಅವ್ರನ್ನ ರೆಸ್ಪೆಕ್ಟ್ ಮಾಡೋಣ. ಡೈಲಿ ಏನ್ ಫಂಕ್ಷನ್ ಇರಲ್ಲ, once in a while family function ಇದ್ದಾಗ ಅವ್ರ ಜೊತೆ ಕೂತು ಊಟ ಮಾಡಿ. ಮಧ್ಯಾಹ್ನ ನೀವ್ ಅವಾಗ ಸ್ಕಿಪ್ ಮಾಡ್ಕೊಳ್ಳಿ, ಪ್ರೋಟೀನ್ ಶೇಕ್ ಆ ತರದ್ ಏನಾದ್ರು ಇದ್ರೆ ನ್ಯಾಚುರಲ್ ಮೀಲ್ ಮಧ್ಯಾಹ್ನ ಮಾಡ್ಕೊಳ್ಳಿ. ಬಟ್ ಆ ತರದ್ ಒಂದು ಅನಿವಾರ್ಯ ಟೈಮ್ ನಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಊಟ ಮಾಡ್ಬೋದು. ಬಟ್ ಅದರ್ವೈಸ್ ಡೈಲಿ ನನ್ನ ಪದ್ಧತಿ ಆಗ್ಬೇಕಾಗಿರೋದು ನಾಲ್ಕೂವರೆಗೆ ನನ್ನ ಡಿನ್ನರ್ ಮುಗಿಬೇಕು. ಅಂಡ್ ಆ ರಾತ್ರಿ ನಾನು ಒಂದು ಲೈಟ್ ಆಗಿ ಹಣ್ಣು ಅಥವಾ ಪ್ರೋಟೀನ್ ಅನ್ನ ತಗೊಳ್ಬೋದು. ಸೊ ಪ್ರಾಪರ್ ಆಗಿ ನನಗೆ ಡೈಜೆಷನ್ ಆಗ್ಲಿಲ್ಲ ಅಂತ ಹೇಳಿದ್ರೆ main root cause for all the diseases, ಎಲ್ಲಾ ಕಾಯಿಲೆಗಳಿಗೆ ಮೂಲ ಕಾರಣ ಬಂದು ನನ್ನ ಅಜೀರ್ಣ. ನನ್ನ ಹೊಟ್ಟೆಯಿಂದ ಸ್ಟಾರ್ಟ್ ಆಗತ್ತೆ ಸಮಸ್ಯೆಗಳು. ಎಲ್ಲಿ ಅಜೀರ್ಣ ಸ್ಟಾರ್ಟ್ ಆಗತ್ತೆ ಅಲ್ಲಿಂದ ಡಿಫ್ರೆಂಟ್ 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 ಕಾಯಿಲೆಗಳಿಗೆ ತುತ್ತಾಗ್ತೀನಿ. ಹಾಗೆ ಆ ಅಜೀರ್ಣ ಆಗದೆ ಇರುವಂತ ಆಹಾರ ಏನಾಗುತ್ತೆ ಅಂದ್ರೆ ಫ್ಯಾಟ್ ಗೆ ಕನ್ವರ್ಟ್ ಆಗುತ್ತೆ, ಇದರಿಂದ ಕಾನ್ಸ್ಟಿಪೇಷನ್ ಆಗುತ್ತೆ ಅಂಡ್ ಇನ್ನಿತರೆ ಕಾಯಿಲೆಗಳಿಗೂ ಕೂಡ ನಾನು ತುತ್ತಾಗ್ತಾ ಹೋಗ್ತೀನಿ. ಈಗ ನೋಡೋಣ, ಇದಿಷ್ಟೊತ್ತು ನಾನ್ ಮಾತಾಡಿದ್ದು ಬರೀ ನನ್ ಹೊಟ್ಟೆ ಬಗ್ಗೆ, ಹೌದಾ? ನಾನ್ ಏನಕ್ಕೆ ಅದನ್ನ ತಿನ್ಬೇಕು, ಡೈಜೆಷನ್ ಆಗ್ಬೇಕು, ಡೈಜೆಷನ್ ಆದ್ರೆ ನನ್ನ ಸಿಸ್ಟಮ್ ಹೇಗೆ ವರ್ಕ್ ಆಗತ್ತೆ ಅಂತ ಬರೀ ಒಂದ್ ಪಾರ್ಟ್ ಬಗ್ಗೆ ಮಾತಾಡಿದ್ದು ನಾನು ಇಷ್ಟೊತ್ತು. ಈಗ ನೋಡ್ತಾ ಹೋಗೋಣ, ಇನ್ನ ಎಷ್ಟೊಂದ್ ಪಾರ್ಟ್ಸ್ ಇದೆ, ರೈಟ್? ಅವುಗಳು ಎಷ್ಟೊಂದ್ ದೇಹದ ಅಂಗಾಂಗಗಳಿದೆ, ಅವುಗಳು ಏನೇನ್ ಕೆಲ್ಸ ಮಾಡತ್ವೆ ಅಂತ ತಿಳ್ಕೊಳ್ತಾ ಹೋಗೋಣ. ನಾನು ಇದನ್ನ ಫಾಸ್ಟ್ ಆಗಿ ಓದ್ಕೊಂಡ್ ಹೋಗ್ತೀನಿ, ನಿಮ್ ಗಮನ ಸ್ಕ್ರೀನ್ ಮೇಲಿರ್ಲಿ. ಫೈನ್. ದೇಹದ ಅಂಗಗಳು ಮತ್ತು ಅವುಗಳ ಕಾರ್ಯಗಳು. ಎಸ್, ಕಾಲೇನ್ ಮಾಡತ್ತೆ? ಕಾಲು ನಮ್ಗೆ ನಡೆದಾಡೋದಕ್ಕೆ ಸಹಾಯ ಮಾಡತ್ತೆ. ಹಾಗೇನೆ ಪಾದ, ಹಿಮ್ಮಡಿ, ಬೆರಳುಗಳು ಸ್ಥಿರವಾಗಿ ನಿಂತ್ಕೊಳ್ಳೋದಕ್ಕೆ ಸಹಾಯ ಮಾಡತ್ತೆ. ಉಗುರುಗಳು ಬೆರಳು ತುದಿಗಳ ರಕ್ಷಣೆ ಮಾಡತ್ತೆ. ಮಂಡಿಗಳು ಕಾಲುಗಳನ್ನ ಮಡಚೋದಕ್ಕೆ ಹೆಲ್ಪ್ ಮಾಡತ್ತೆ. ಹಾಗೆ ತೊಡೆಗಳು ಕಾಲುಗಳಿಗೆ ಬಲ ಕೊಡ್ತಾ ಹೋಗುತ್ತೆ. ಜನನೇಂದ್ರಿಯಗಳು ಮಲ ಮತ್ತು ಮೂತ್ರ ವಿಸರ್ಜನೆಗೆ ಸಹಾಯ ಮಾಡುತ್ತೆ. ಸೊಂಟ ದೇಹದ ಭಾರ ತಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೇನೆ ಹೊಟ್ಟೆ ಜೀರ್ಣಕ್ರಿಯೆಗೆ ಸಪೋರ್ಟ್ ಮಾಡುತ್ತೆ. ನನ್ನ ಕಿಡ್ನಿಗಳು ರಕ್ತ ಕಲ್ಮಶದ ಶುದ್ಧಿ ಮತ್ತು ಮೂತ್ರ ಉತ್ಪಾದನೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ಯಾಂಕ್ರಿಯಾಸ್ ಗ್ಲೂಕೋಸ್ ಅನ್ನ ಜೀರ್ಣಿಸಲು ಇನ್ಸುಲಿನ್ ಉತ್ಪಾದನೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ದೊಡ್ಡ ಮತ್ತು ಸಾರಿ ಸಣ್ಣ ಮತ್ತು ದೊಡ್ಡ ಕರಳುಗಳು ಜೀರ್ಣವಾದ ಆಹಾರದಿಂದ ಪೌಷ್ಟಿಕಾಂಶಗಳನ್ನ ಹೀರ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಎದೆ, ಹೃದಯ ಮತ್ತು ಶ್ವಾಸಕೋಶಗಳ ರಕ್ಷಣೆ ಮಾಡುತ್ತೆ. ಲಿವರ್ ಜೀರ್ಣಕ್ರಿಯೆಯ ವಿಷವನ್ನು ಹೊರಗೆ ಹಾಕುತ್ತೆ. ಹೃದಯ ಎಲ್ಲಾ ಭಾಗಗಳಿಗೆ ರಕ್ತವನ್ನು ಪಂಪ್ ಮಾಡ್ತಾ ಹೋಗುತ್ತೆ. ಶ್ವಾಸಕೋಶ ಉಸಿರಾಡುವಾಗ ಆಮ್ಲಜನಕವನ್ನು ಹೀರಿಕೊಳ್ಳುವುದು ಮತ್ತೆ ಇಂಗಾಲ ಡೈಆಕ್ಸೈಡ್ ಅನ್ನು ಹೊರ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೈಗಳು ಅಂಗೈ ಮತ್ತು ಬೆರಳು ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೊಣಕೈಗಳು ಕೈ ಮಡಚೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ತೋಳುಗಳು ಭಾರ ಎತ್ತೋದಕ್ಕೆ, ಭುಜಗಳು ಕೈಗಳಿಗೆ ಬೆಂಬಲ ಕೊಡ್ತಾ ಹೋಗುತ್ತೆ. ಬೆನ್ನೆಲುಬು ದೇಹ ಸ್ಥಿರವಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಕುತ್ತಿಗೆ ದೇಹ ಮತ್ತು ತಲೆಗೆ ಸಂ ಆ, ಸಂ ಸಂಪರ್ಕ ಉಂಟು ಮಾಡತ್ತೆ. ಧ್ವನಿ ಪೆಟ್ಟಿಗೆ ಧ್ವನಿ ಬರೋದಕ್ಕೆ ಸಪೋರ್ಟ್ ಮಾಡತ್ತೆ. ಹಾಗೆ ಬಾಯಿ ಮಾತು ಮತ್ತೆ ಊಟ ಮಾಡೋದಕ್ಕೆ ಸಪೋರ್ಟ್ ಮಾಡತ್ತೆ. ತುಟಿಗಳು ಊಟ ಮತ್ತು ನೀರನ್ನ ಬಾಯಲ್ಲಿ ಹಿಡಿಯೋದಕ್ಕೆ ಸಪೋರ್ಟ್ ಮಾಡತ್ತೆ. ಹಲ್ಲುಗಳು ಊಟವನ್ನ ಅಗಿಯೋದಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಒಸಡುಗಳು ಹಲ್ಲುಗಳನ್ನ ರಕ್ಷಣೆ ಮಾಡ್ತಾ ಹೋಗುತ್ತೆ. ನಾಲಿಗೆ ಮಾತು ಮತ್ತೆ ರುಚಿ ನೋಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೂಗು ಉಸಿರಾಡುವುದು ಮತ್ತೆ ವಾಸನೆ ನೋಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನನ್ನ ಕಿವಿಗಳು ಕೇಳಿಸಿಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಕಣ್ಣುಗಳು ನೋಡಲು ಸಹಾಯ ಮಾಡುತ್ತೆ. ಹುಬ್ಬುಗಳು ನೀರು ಮತ್ತು ಬೆವರಿನಿಂದ ಕಣ್ಣುಗಳನ್ನ ರಕ್ಷಣೆ ಮಾಡ್ತಾ ಹೋಗುತ್ತೆ. ಹಣೆ ಅಥವಾ ತಲೆಬುರುಡೆ ಮೆದುಳಿನ ರಕ್ಷಣೆ ಮಾಡುತ್ತೆ. ಮೆದುಳು ದೇಹದ ಎಲ್ಲಾ ಕ್ರಿಯೆಗಳನ್ನು ನಿಯಂತ್ರಿಸುವುದು ಮತ್ತೆ ನೆನಪು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೂದಲು ಚರ್ಮದ ರಕ್ಷಣೆ ಮಾಡ್ತಾ ಹೋಗುತ್ತೆ. ಚರ್ಮ ಅತಿ ದೊಡ್ಡ ಅಂಗಾಂಗ. ಇದೇನ್ ಮಾಡ್ತಾ ಹೋಗುತ್ತೆ ಅಂದ್ರೆ ದೇಹದ ಸಂರಕ್ಷಣೆ, ಸ್ಪರ್ಶ ಮತ್ತೆ ಉಷ್ಣಾಂಶದ ನಿಯಂತ್ರಣ ಮಾಡ್ತಾ ಹೋಗುತ್ತೆ. ಮೂಳೆಗಳು ಅಂಗಾಂಗಗಳನ್ನ ಹಿಡಿದಿಟ್ಟು ದೇಹದ ಆಕಾರ ಮತ್ತು ಸ್ಥಿರತೆಗೆ ಸಹಾಯ ಮಾಡುತ್ತೆ. ರಕ್ತ ಸೆಲ್ ಮತ್ತು ಟಿಶ್ಯೂಗಳಿಗೆ ಪೌಷ್ಟಿಕಾಂಶ ಮತ್ತು ಆಮ್ಲಜನಕಗಳ ಸರಬರಾಜು ಹಾಗೂ ತ್ಯಾಜ್ಯವನ್ನು ಹೊರ ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ರಕ್ತನಾಳಗಳು ಸೆಲ್ ಮತ್ತು ಟಿಶ್ಯೂಗಳಿಗೆ ರಕ್ತ ಸರಬರಾಜು ಮಾಡುತ್ತೆ. ಟಿಶ್ಯೂಗಳು ಅಂಗಾಂಶಗಳು ಅಂಗಾಂಗಗಳ ಅಂಗಾಂಗಗಳ ಸೃಷ್ಟಿಗೆ ಹೆಲ್ಪ್ ಮಾಡುತ್ತೆ. ಸೆಲ್ ಜೀವಕೋಶಗಳು ಟಿಶ್ಯೂ ಮತ್ತು ಅಂಗಾಂಗಗಳ ನಿರ್ಮಾಣ ಮಾಡ್ತಾ ಹೋಗುತ್ತೆ. ಇಷ್ಟ್ ಮಾಡುತ್ತೆ ನಮ್ ಪಾರ್ಟ್ಸ್ ಆಫ್ the body. ಗೊತ್ತಿತ್ತಾ ಇಷ್ಟು? Thanks. ಚಪ್ಪಾಳೆ ನಮ್ಮ ನಮ್ಮ ಪಾರ್ಟ್ಸ್ ಆಫ್ the ಬಾಡಿಗೆ, ರೈಟ್? ಸೊ ನಾನು ಎಷ್ಟು ದಿನ ದಿನ ಇವತ್ ಬೆಳಿಗ್ಗೆ ಏನ್ thanks ಹೇಳ್ದೆ ನಾನು, ಇಷ್ಟು ಅಲ್ಲಿಂದ ಬಂದು ಇಲ್ಲಿ ಕೂತ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಒಂದೊಂದು ಅಂಗಾಂಗನು ನಮಗೆ ದಿನ ಡೈಲಿ ಬೇಸಿಸ್ ನಲ್ಲಿ ನನಗೆ ಜೊತೆ ಕೊಡ್ತಿರುತ್ತೆ. ಈ ತರ ನಾವ್ ನೋಡ್ಕೊಂಡಿದ್ವಾ ಯಾವತ್ತಾದ್ರೂ? ಎಸ್, ಇವತ್ತಿಂದ ಈ ಕ್ಷಣದಿಂದ ನಾವು ಇದನ್ನೇ ಮಾಡ್ಬೇಕಾಗಿರುವಂತದ್ದು. ಓಕೆ ಓಕೆ ಫೈನ್. ಈಗ ಒಂದು ಟಾಸ್ಕ್. ಓಕೆ ಸುಮಾ ಮ್ಯಾಮ್, ಇವಾಗ ಒಂದು ಟಾಸ್ಕ್ ತಗೊಳ್ಳೋಣ. ಓಕೆ, ಊಟ ಮಾಡೋದಕ್ಕೆ ಹೋಗೋದಕ್ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ, ಮೇಡಮ್ ಬಂದು ಅನೌನ್ಸ್ ಮಾಡ್ತಾರೆ. ಇವತ್ತಿನ ಊಟ ಹೇಗ್ ಮಾಡ್ಬೇಕು ಅಂತ ಒಂದು ಟಾಸ್ಕ್ ತಗೊಳ್ಬೋದಾ?
ಓಕೆ, ನಾನ್ ಹೇಳ್ತಿದೀನಿ ಇವತ್ ಒಂದ್ ಸ್ವಲ್ಪ ಒಂಚೂರು ಫರ್ಗೋನು ಮಾಡ್ಬೇಕು, ಅಟ್ the same time ಫಾಲೋನು ಮಾಡ್ಬೇಕು, ಎರಡೂನು ಹೇಳ್ತೀನಿ ನಾನು. ಮೂವತ್ತೆರಡು ಸತಿ ಮೇಡಮ್ ರೋಟಿ ಇತ್ತು ಅಲ್ಲಿ ನನ್ಗೆ ಐವತ್ ಸತಿ ಅಗಿಬೇಕಾಯ್ತು ಅಂತ ತುಂಬಾ ಜಾಸ್ತಿ ಹೊತ್ತು ಕೂಡ ತಗೋಬೇಡಿ. ಇದು ಒಂದು ಬಿಟ್ಬಿಟ್ಟು, ಓಕೆ, ತುಂಬಾ ಚ್ಯೂ ಮಾಡೋದು ಒಂದು ಬಿಟ್ ಸ್ವಲ್ಪ ಸೈಡ್ ಬಿಟ್ಬಿಟ್ಟು ಇವತ್ತು ಫೋಕಸ್ ಮಾಡಿ ಯಾರ್ ಜೊತೆನೂ ಮಾತಾಡ್ದಲೆ ವರ್ತಮಾನ ಕಾಲದಲ್ಲಿ ಇದ್ದುಕೊಂಡು, ಓಕೆ, ನನ್ನ ಪ್ರತಿಯೊಂದು
ಸರ್, ಈಗ ಟೆನ್ಷನ್ ಬಿ ಪಿ ಇದ್ದವ್ರು ಕೊಡಬಾರ್ದು ಅಂತಾರಲ್ಲ.
ಬಿ ಪಿ ಇದ್ದವ್ರಿಗೆ
ಅಂಗಾಂಗಗಳು ಹೆಲ್
ಕೊಡಬಾರ್ದು.
ಖಾಲಿ ಹೊಟ್ಟೆಲಿ ಕೊಡ್ಬಾರ್ದು ಅವ್ರಿಗೆ.
ಹೆಲ್ದಿ ಆಗಿರ್ಬೇಕು, ಎಸ್ಪೆಷಲಿ ನನ್ನ ಸ್ಟಮಕ್ ಹೆಲ್ತ್, ನನ್ನ ಡೈಜೆಷನ್ ಚೆನ್ನಾಗ್ ಆಗ್ಬೇಕು ಅಂತ ಹೇಳಿದ್ರೆ
ಬಿ ಪಿ ಇದ್ದವ್ರಿಗೆ ಖಾಲಿ ಹೊಟ್ಟೆಲಿ ಕೊಡ್ಬಾರ್ದು,
ಹಾಂ.
ಅಗ್ದು ಅಗ್ದು ಒಂದೊಂದು ತುತ್ತುಗುನು ನಾನು
ಊಟ ಆದ್ಮೇಲೆ ಕೊಡ್ಬೇಕು.
ಅಲ್ಲ, ಸ್ಪಷ್ಟವಾಗಿ ಅದ್ರದ್ದು ಎಕ್ಸ್ಪ್ಲೇನ್ ಹೇಳೋಕೆ ಹೇಳ್ತಾರಲ್ಲ, ಬಿ ಪಿ ಇದ್ದವ್ರು ಕೊಡಬಾರ್ದು ಅಂತ ಹೇಳಿ, ಹೈ
ಗ್ರಾಟಿಟ್ಯೂಡ್ ಹೇಳ್ಕೊಂಡು ತಿನ್ಬೋದಾ? ನನ್ನ ಮೈಂಡ್, ನನ್ನ ಬಾಡಿ, ನನ್ನ
ಹೇಳ್ತಾರೆ.
high B P high B P ಇದ್ದವ್ರಿಗೆ.
ಸೋಲ್ಗೆ thanks ಹೇಳ್ಕೊಂಡು ಫೋಕಸ್ ಮಾಡ್ಕೊಂಡು ಊಟನ ಮಾಡ್ಬೋದಾ?
ಹೈ ಬಿ ಪಿ ಇದ್ದವ್ರಿಗೆ ಬೇಡ.
ಯಾರ ಹತ್ರನೂ ಮಾತಾಡ್ದಲೆ?
ಹೈ ಬಿ ಪಿ ಇದ್ದವ್ರಿಗೆ ಅದೇ ರೀ, ನಾ ಹೇಳ್ತ್ನಲ್ಲ, ಶುಗರು, B P, sperm count ಎಲ್ಲ ಚೆಕ್ ಮಾಡೇ ಕೊಡ್ಬೇಕು.
ಇದೊಂದು ಟಾಸ್ಕ್ ತಗೋಬೋದಾ ಇವತ್ತು? ಎಲ್ಲಾರು ತಗೋತೀರಾ? ಯಾರ್ಯಾರು ತಗೊಳ್ತಾ ಇಲ್ಲ ಹ್ಯಾಂಡ್ ರೈಸ್ ಮಾಡ್ಬೋದಾ?
ಯಾವುದೇ ಇರಲಿ, ಓವರ್ ಇತ್ತಂದ್ರೆ ಪ್ರಾಬ್ಲಮ್ ಅದು
ಯಾರ್ಯಾರು ತಗೊಳಕ್ ಆಗಲ್ಲ?
ಹ್ಞೂ.
ಅವ್ರಿಗೆ.
Thank you so much.
ಏನು ರಕ್ತದ್ದಾಯಿತು.
ಅಲ್ಲ, ಅಂತ ಆಪರೇಷನ್ ಇದ್ದವರು ಕಂಟ್ರೋಲ್ ಬರೋ ಮಟ್ಟ ಮಾಡಲ್ಲ ಬಿಡು, ಡಾಕ್ಟ್ರ ಮಾಡಲ್ಲ, ನಾರ್ಮಲ್ ತಂದ ಮಾಡೋದು ಅವನು.
ಹ್ಞೂ, ಮಾಡ್ಬೇಕು ಹೌದು. ಅದಕ್ಕೆ ಬೇರೆ ಆಲ್ಟರ್ನೇಟ್ ಏನಾರ ನೀರು ಜಾಸ್ತಿ ಕುಡೀರಿ, ವಾಕಿಂಗ್ ಮಾಡಿರಿ, ಇಂಥವೆಲ್ಲ.
ಅಲ್ಲ, ಅವರಿಗೆಲ್ಲ ರಿಪೋರ್ಟ್ ನಾರ್ಮಲ್ ಬರೋ ಮಟ್ಟ ಆ ಡಾಕ್ಟರ್ ಎಂದಂತ ದೊಡ್ಡ ಹಾಸ್ಪಿಟ್ಲಾಗನ ಮಾಡಲ್ಲ.
ಓಕೆ, ಗೊತ್ತಾಯ್ತು. ಬಿ ಸಿ ಎ ರಿಪೋರ್ಟ್ ಆಗಿದೆ ಎಲ್ಲರದು? ಬಿ ಸಿ ರಿಪೋರ್ಟ್ ಎಲ್ಲ ಚೆಕಪ್ ಆಗಿದೆ. ಯಾರ್ದು ಬ್ಯಾಲೆನ್ಸ್ ಇದೆ ಅವರು ಊಟದ ಗ್ಯಾಪ್ ಅಲ್ಲಿ ನೀವು ಚೆಕಪ್ ಮಾಡ್ಕೊಂಡು ಊಟಕ್ಕೆ ಹೋಗಿ. ಓಕೆ, ಹಾ. ಸೊ ಈಗ ಊಟಕ್ಕೆ ಹೋಗ ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಇನ್ನೂ ತುಂಬಾ ಡೀಪ್ ಆಗಿ ಡೀಟೇಲ್ಸ್ ಬೇಕಾಗಿದೆ ಆ ರಿಪೋರ್ಟ್ ಬಗ್ಗೆ, ಕರೆಕ್ಟ್ ಅಲ್ವಾ? ಹಾಗಾಗಿ ಬಿ ಸಿ ಎ ನಮ್ಮಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಆ ಬಿ ಸಿ ಎ ಎಕ್ಸ್ಪರ್ಟ್ ಜೊತೆ ನಾವು ಏನ್ ಮಾಡ್ತೀವಿ, ನಿಮ್ಮ ಝೂಮ್ ಲಿಂಕ್ ಅಲ್ಲಿ ಬಂದು ನೀವು ಬ್ರೇಕ್ಔಟ್ ರೂಮ್ ಇರುತ್ತೆ ಅದರಲ್ಲಿ ಅದರಲ್ಲಿ ನೀವು ಹದಿನೈದರಿಂದ ಇಪ್ಪತ್ತು ನಿಮಿಷ ಅವ್ರ ಜೊತೆ ನೀವು ಮಾತಾಡಬಹುದು. ನಿಮ್ಮ ಪರ್ಸನಲ್ ಏನ್ ಇಶ್ಯೂಸ್ ಇದೆ, ಪ್ರಾಬ್ಲಮ್ಸ್ ಇದೆ, ಚಾಲೆಂಜಸ್ ಇದೆ, ಅದನ್ನ ನೀವು ಮುಕ್ತವಾಗಿ ಅವ್ರ ಜೊತೆ ಶೇರ್ ಮಾಡ್ಕೋಬಹುದು. ಆವಾಗ ನಿಮ್ಮ ಹೆಲ್ತ್ ರಿಲೇಟೆಡ್ ತಕ್ಕ ಹಾಗೆ ನಿಮ್ಗೆ ಅವರು ಕೆಲವೊಂದು ಸಜೆಷನ್ಗಳು, ಸಲಹೆಗಳನ್ನ ಕೊಡ್ತಾರೆ.
ಈಗ ಈ ಕೆಳಗಡೆ ಬಿ ಪಿ ಇದೆಯಲ್ಲ, ಯಾವ ಊರಲ್ಲಿ?
ನೀವು ಸಾಧ್ಯ ಆದ್ರೆ ಅದನ್ನು ಫಾಲೋ ಮಾಡ್ಬೋದು, ಮಾಡ್ಲೇಬೇಕಂತೂ ಇಲ್ಲ.
ಯಾವ ಊರಲ್ಲಿ ನಿಮ್ಮದು?
Yelburga,
ಅರ್ಥ ಆಯ್ತಲ್ವಾ?
ಯಲಬುರ್ಗಾ.
ಹಾಗಾಗಿ ಆ ಬಿ ಸಿ ಎ ಬಗ್ಗೆ ನಿಮ್ಗಿನ್ನ ತುಂಬಾ ಡೀಪ್ ಆಗಿ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ
Koppal, Koppal district, Koppal district,
ಹಾಂ, ನಿಮ್ದು ಊರು ಯಾವ್ದಂದ್ರಲ್ಲ, ಗಜೇಂದ್ರಗಡ ಬಾಜು?
Kallur.
ದೊಡ್ಡ ಊರು ಅದು.
ಹ್ಞೂ, ಒಂದು ಎಂಟು ಸಾವಿರ ಜನಸಂಖ್ಯೆ ಅದ.
ಹಾಂ, ಹ್ಞೂ.
ಹ್ಮ್ ಓಕೆ,
ಪಂಚಾಯತ್ ಐತೆ ಅಲ್ಲೇ ಏನು ಪುರಸಭೆ ಐತೆ?
ಹ್ಞೂ, ಒಂದು ಒಂದೇ ಪಂಚಾಯ್ತಿ.
ಮತ್ತೆ ಮತ್ತೆ ಟೀಮ್ ಐತೆ.
ನಾಲ್ಕು ಬ್ಯಾಚ್ ಇರುತ್ತೆ, ನಾಲ್ಕು ಬ್ಯಾಚ್ ಇರುತ್ತೆ. ಇದರಲ್ಲಿ ಯಾರೆಲ್ಲ ಡ್ಯೂಟಿ ಹೋಗ್ತಿರೋರು, ಕೆಲ್ಸಕ್ಕೆ ಹೋಗ್ತಿರೋರು ಎಷ್ಟ್ ಜನ ಇದ್ದೀರಿ? ಕೆಲ್ಸಕ್ಕೆ ಹೋಗ್ತಾ ಇರೋರು, ಹೋಗದೆ ಇರೋರಲ್ಲ, ಹೋಗುವವರು, ಕೆಲಸಕ್ಕೆ ಹೋಗುವವರು, ಜಾಬ್ ಜಾಬ್ ಅಲ್ಲಿ ಇರೋರು, ಕೆಲ್ಸಕ್ಕೆ ಹೋಗೋರು ಅಥವಾ ಬಿಸ್ನೆಸ್ ಹೋಗೋರು, ಇವರು ಇವರಿಗೆ ಮೊದಲ ಆದ್ಯತೆ ಕೊಡ್ತಾ ಇದೀವಿ. ಚೆಕ್ ಹಲೋ, ಇವರಿಗೆ ಮೊದಲ ಆದ್ಯತೆ ಏನು ಅಂದ್ರೆ, ಇವರಿಗೋಸ್ಕರ ಎರಡು ಸ್ಪೆಷಲ್ ಸ್ಲಾಟ್ ಇದೆ. ಅದು ಒಂದು ಬೆಳಿಗ್ಗೆ ಏಳು ಗಂಟೆ, ಇಲ್ಲಾಂದ್ರೆ ಸಂಜೆ ಏಳು ಗಂಟೆ.
ಆಮೇಲೆ ಇದು ದಿನ ಅಲ್ಲ, ಆಮೇಲೆ ಗಂಟೆಗಟ್ಲೆನೂ ಅಲ್ಲ, ಹದಿನೈದು ನಿಮಿಷ ಏಳರಿಂದ ಏಳು ಮುಕ್ಕಾಲ್ ತನಕ ಇರುತ್ತೆ. ಕೆಲವರಿಗೆ ಏಳರಿಂದ ಏಳು ಕಾಲ್ ಕೊಡ್ತೀವಿ, ಕೆಲವರಿಗೆ ಏಳು ಕಾಲಿಂದ ಏಳುವರೆ, ಕೆಲವರಿಗೆ ಏಳು ಕಾಲಿಂದ ಏಳುವರೆಯಿಂದ ಏಳು ಮುಕ್ಕಾಲು, ಇನ್ನು ಕೆಲವರಿಗೆ ಸಂಜೆ ಏಳು ಏಳರಿಂದ ಏಳು ಕಾಲು, ಏಳುವರೆ ಅಥವಾ ಏಳುವರೆಯಿಂದ ಏಳು ಮುಕ್ಕಾಲು, ಈ ರೀತಿ ಇರುತ್ತೆ.
ನಾವು ಯಾರ ಕಡೆ ಫಾಲೋ ಅಪ್ ಹೋಗ್ಬೇಕು?
ಓಕೆ, ಹಾ, ಅವರ ಟೈಮಿಂಗ್ಸ್ ಯಾವುದು ಅಂತ
ನಾವು ಈಗ ಜುಲೈ ಮಂತ್ ಸ್ಟೂಡೆಂಟ್ ನಾವು. ನಮ್ಮ
ನಮ್ಮ ಬ್ಯಾಚ ನೀವು?
ಈಗ ನೀವು ಕನ್ಫರ್ಮ್ ಮಾಡ್ಕೊಂಡು ಹೋಗ್ಬೇಕು, ಸರಿನಾ?
ಹಾಂ, ರೀಕ್ರಿಯೇಟರ್ ಬಂದ್ ಆಗ್ಬಿಟ್ರೆ, ನಮ್ಗೆ ಬಂದ್ ಆಗಿಬಿಟ್ರೆ ಅಂದ್ರೆ ಅವ್ರು ಹೇಳಂಗಿಲ್ಲ ಏನು ಈಗ.
ಓಕೆ ಸುಮಾ ಮೇಡಮ್, ಈ ಏಳು ಗಂಟೆಯವರು ಏಳು ಗಂಟೆ ಸಂಜೆ ಅಥವಾ ಬೆಳಿಗ್ಗೆ ಯಾವ್ದು ಫಸ್ಟ್ ಇರುತ್ತೆ ಹೇಳಿ.
ರೀಕ್ರಿಯೇಟರ್ ಏನೂ ಹೇಳಂಗಿಲ್ಲ ಈಗ ನಿಮ್ಗೆ ಮೊದ್ಲು ಇದ್ರಲ್ಲ ಅವರು. ಅವರೇ ಇರ್ತಾರೆ ಕೊನೆವರೆಗೆ.
ಒಂದಿನ ಮಾತ್ರ, ದಿನ ಅಲ್ಲ, ದಿನ ಮಾತಾಡ್ಲಿಕ್ಕೆ ಇರುದಿಲ್ಲ, ಒಂದಿನ ಮಾತ್ರ.
ಇಲ್ಲ ಇಲ್ಲ, ಸಿಸ್ಟಮ್ ಮಾತ್ರ ಏನು ಬಿಟ್ಟಾಗತ್ತೆ. ಈಗ ರೀಕಟ್ರಿ ಯಾವ್ದು ಹೆಲ್ತ್ ಇದೆ?
ನಾಳೆ ಮತ್ತೆ ನಾಡಿದ್ದು,
ನೀವು ಎಲ್ ಟಿ ಅಟೆಂಡ್ ಆಗಿರಾ?
ಇಲ್ಲ ಇಲ್ಲ.
ಸೋಮವಾರ ಅಥವಾ ಮಂಗಳವಾರ. ಓಕೆ, ಎರಡು ದಿನದಲ್ಲೂ ಮುಗ್ದು ಹೋಗುತ್ತೆ ನಿಮ್ದು. ಅದ್ರಲ್ಲಿ ಯಾವ್ದಾದ್ರು ಒಂದು. ಈಗ ಏಳು ಗಂಟೆಲಿ ಯಾರಿಗೆ ಟೈಮಿಂಗ್ ಬೇಕೋ ಅವ್ರು ಎದ್ದೇಳಿ. ಬೆಳಿಗ್ಗೆ ಏಳು ಗಂಟೆ ಅಥವಾ ಸಂಜೆ ಏಳು ಗಂಟೆ, ಅವರಿಬ್ರು ಈಗ ಅಲ್ಲಿ ಆಚೆ ಹೋಗಿ, ಮತ್ತು ಉಳಿದವರು ಇಲ್ಲೇ ಇಲ್ಲೇ ಕೂತ್ಕೊಳ್ಳಿ. ಎಲ್ ಟಿ ಅವ್ರು ಇಲ್ಲೇ ಇರ್ತಾರೆ. ನಿಮಿಷ ಒಂದ್ ನಿಮಿಷ, ಎಲ್ ಟಿ ಅಟೆಂಡ್ ಮಾಡಿದ್ರು ಇಲ್ಲೇ ಇರಿ. ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಆ ಡೋರ್ ಹತ್ರ ಇರಿ, ಎಲ್ಲರೂ ಡೋರ್ ಹತ್ರ ಇರಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. Okay, two o'clock sharp start ಆಗುತ್ತೆ, ಒಂದು ಐವತ್ತೊಂದಕ್ಕೆ ಒಳಗಡೆ ಬನ್ನಿ. ಇನ್ನ ಹತ್ತು ಗಂಟೆ ಒಂದು ಬ್ಯಾಚ್ ಇದೆ, ಎರಡು ಗಂಟೆಗೆ ಒಂದು ಬ್ಯಾಚ್ ಇದೆ, ಯಾವುದು?
ಇದೊಂಥರ ಡಿಫ್ರೆಂಟ್ ಬಿಡ್ರಿ. ಬಿಸ್ನೆಸ್ಗೆ ಹೆಚ್ಚು ಇದು ಬ್ಯಾರೆ, ಇದು ಬ್ಯಾರೆನೇ ಐತೆ ಇದು. ಯಾವುದು?
B C A.
ಮೋದಿಕೇರ್ ಬಿಸ್ನೆಸ್ ಇದು ಬ್ಯಾರೆನೇ ಆಗತ್ತೆ ರೀ.
ಎದಕ್ಕೆ ಇದ
ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಗೆ ಎರಡು ಗಂಟೆಗೆ ಎಷ್ಟು ಬೇಕು, ಹತ್ತು ಗಂಟೆಯವ್ರು ಯಾರು ಕೈ ಎತ್ತಿ. ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ದು ಚೆಕಪ್ ಓಕೆ ಅಂತ.
ಮೋದಿ ಕೇರ್ ಬಿಸ್ನೆಸ್ನಾಗ ನನಗೆ ಬಿಸ್ನೆಸ್ ಬೇಕು ಅಂತ ಆಕತಿ.
ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಹತ್ತು ಗಂಟೆಗೆ ಬೇಕಾದವರು, ಎರಡು ಗಂಟೆಗೆ ಬೇಕಾದವರು,
ಇನ್ನೊಬ್ರು ಏನಾಕತಿ ಅಂದ್ರೆ ನಾನು ಸೇವೆ ಮಾಡ್ಬೇಕು ಅಂತ ಬರ್ತೈತಿ.
ಓಕೆ, ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಿ ಹೋಗಿ ಅಷ್ಟೇ.
ಅದು ನನ್ನ ಲಾಭಕ್ಕೋಸ್ಕರ ಮಾಡಾಕತ್ತಾನೆ ಅಂತ ಇರ್ತೈತೆ ಅದ್ರಾಗ. ಬಟ್ ಹೇಳ್ತಾರ ಆ ಮೋದಿ ಕೇರ್ನ
ಎಲ್ ಟಿ ವರ್ಷ ಅಟೆಂಡ್ ಮಾಡಿದವರು ನಿಮ್ ಜೊತೆ ಮಾತಾಡ್ಲಿಕ್ಕಿದೆ,
ಆ ಲಾಭದಾಗ ಸೇವೆ,
ಸೇವೆ
ಇಲ್ಲ ಅಟೆಂಡ್.
ಅಲ್ಲೇ ಲಾಭದಾಗ ಸೇವೆ ಆಗತ್ತೆ ರೀ.
ಸೇವೆಯಿಂದ ಹೋಗ್ರಿ ಅಂತ.
ಹಾ,
ಲಾಭದಾಗ ಸೇವೆ ಆಗತ್ತೆ ರೀ ಅದು. ಈಗ ಒಬ್ರಿಗೆ ಪೇಸ್ಟ್ ಕೊಡ್ತೀವಿ ಅಂದ್ರೆ ಅವ್ರಿಗೆ
ಹ್ಮ್.
ಲೈಫ್ ಟ್ರಾನ್ಸ್ಫಾರ್ಮೇಶನ್ ವರ್ಕ್ಶಾಪ್ ಆಗಿದ್ಯಾ?
ಹಲ್ಲಿನ ಸಮಸ್ಯೆ ಬರಂಗಿಲ್ಲ, ಅದು ಒಂದು ಸೇವೆನ.
ಆ, ಇಲ್ಲೇ ಇದೆ.
ಬಟ್ ಅದು ಹೇಳ್ಕೆನಲ್ಲ, ಇದು ಹೇಳ್ಕೊಂಡು ಮಾಡ್ತೀವಿ.
ಮತ್ತೆ ಅದ್ರ ಬೆನಿಫಿಟ್ ಪಡೆದವರು, ಕಂಪ್ಲೀಟ್ ಆದವರು, ಕಂಪ್ಲೀಟ್ ಮುಗಿಸಿದವರು,
ನಮಗೆ ಆತ್ಮ ತೃಪ್ತಿ ಇರ್ತೈತಿ ಮಾಡ್ತೀವಿ ಅಂತೇಳಿ.
ಅವ್ರು ಶ್ರೀಲಕ್ಷ್ಮಿ ಮೇಡಮ್ ಅವ್ರ ಜೊತೆ ಮಾತಾಡಿ, ಎಲ್ ಟಿ ಅಟೆಂಡ್ ಮಾಡಿದವ್ರ ಜೊತೆ. ಇನ್ನು ಉಳಿದವರು ಎಂಟ್ರಿ ಮಾಡಿ ಹೋಗಿ. ಅಲ್ಲಿ ನಿಮ್ಗೆ ಹತ್ತು ಗಂಟೆ ಬೇಕಾ, ಎರಡು ಗಂಟೆ ಬೇಕಾ, ಅದನ್ನ ಇನ್ಫಾರ್ಮೇಶನ್ ಕೊಟ್ಟು ಹೋಗಿ. Thank you.
ಹ್ಞೂ.
ಅಲ್ರಿ, ಬಿ ಸಿ ಎ ಸರ್ ಇಲ್ಲಿ ಬೆಂಗಳೂರು ಅಂತ ರೆಕಾರ್ಡ್ ಇದೆ.
ಹ್ಞೂ ಹ್ಞೂ.
ಇವಾಗ ಲಂಚ್ ಟೈಮ್ ಇದೆ. ಲಂಚ್ ಟೈಮ್ ಮುಗಿಸ್ಕೊಂಡು ಮತ್ತೆ ಜಾಯಿನ್ ಆಗೋಣ.
ಏನಾದ್ರೆ ಇದು ರೆಕಾರ್ಡ್ ಇದೆ, ಲೈವ್ ಸಂತೋಷ ಮಾಡಾಕತ್ತಾರ ಇಲ್ಲಿ.
ಇನ್ನ ಎಕ್ಸಲೆಂಟ್ ಕ್ಲಾಸಸ್ ಇನ್ನ ವೇಟಿಂಗ್ ಅಲ್ಲಿ ಇದೆ, ನೋಡ್ಬೋದಾ? ಓಕೆ, ಇವಾಗ ಎಲ್ಲರೂ ಲಂಚ್ ಮುಗಿಸ್ಕೊಂಡು ಮತ್ತೆ ಬಂದು ಜಾಯಿನ್ ಆಗೋಣ.
ಇನ್ನೂ ಬಂದಿಲ್ಲ ಯಾರು ಇಲ್ಲಿ. ಇಲ್ಲಿ ಲೇಟ್ ಐತಿ, ಇದು ಫಾಸ್ಟ್ ಆಗಿದೆ.
ಹಾಂ,
ಇವ್ರು ಜಲ್ದಿ ಮುಗ್ಸ್ಯಾರ.
ಹಲೋ, ಕೇಳಿಸ್ತಿದ್ಯಲ್ವಾ ಮ್ಯಾಮ್?
ಇದು ಎಕ್ಸ್ಪೀರಿಯನ್ಸ್ ಇದೆ ಆಲ್ರೆಡಿ
ಕೇಳಿಸ್ತಿದ್ಯಾ?
ಹಾ ಮ್ಯಾಮ್, ಕೇಳಿಸ್ತಿದೆ.
ಇದು ಎಕ್ಸ್ಪೀರಿಯನ್ಸ್.
ಆ, ಈಗ ಒನ್ ಫಿಫ್ಟಿಗೆ ಎಲ್ರು ರೀಲಾಗಿನ್ ಆಗಿ ಒನ್ ಫಿಫ್ಟಿ ವರೆಗೂ ಇರುತ್ತೆ.
ಇವ್ರಿಗೆ. ಆಲ್ರೆಡಿ ರೂಢಿ ಐತಿ ಇವ್ರಿಗೆ. ಇವ್ರಿಗೆ ರೂಢಿ ಐತಿ ಆಲ್ರೆಡಿ.
ಟೂ ಓ ಕ್ಲಾಕ್ ಮತ್ತೆ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ಫಸ್ಟ್ ಟೈಮ್ ಮಾಡ್ಯಾರಲ್ಲ.
ಎಸ್, ಟೂ ಓ ಕ್ಲಾಕ್ ಒನ್ ಫಿಫ್ಟಿ ಫೈವ್ ಒಳಗಡೆ ಎಲ್ಲರೂ ಜಾಯಿನ್ ಆಗೋಣ.
ಸಂತೋಷ್ ಸರ್ ಮಾಡಿದ್ದು ಫಸ್ಟ್ ಟೈಮ್ ಇರ್ಬೇಕು ರೀ.
ಈ ಸಿಸ್ಟಮ್ನಾಗ ಮಾಡಿದ ಫಸ್ಟ್ ಹೆಲ್ತ್ ವರ್ಷ ಭಾಳ ಮಾಡ್ಯಾರ ಅವ್ರ.
Thank you, thank you.
ಹಾಂ,
ಬಟ್ ಈ ಸಿಸ್ಟಮ್ನಾಗ ಮಾಡಿರೋದು ಇರ್ಬೇಕಂದಂಗ ಅನ್ಸಿದ ಮಟ್ಟಿಗೆ ಏನು ಮಾಡ್ಯಾರ, ಶಿವಮೊಗ್ಗದಾಗ ಮಾಡ್ಯಾರ.
ಫಸ್ಟ್ ಟೈಮ್.
ಶಿವಮೊಗ್ಗ, ಬೆಂಗಳೂರು.